ಕಾರ್ತಿಕ್ ಅವ್ರೇನೋ ವಿನಯ್ ಅವ್ರಿಗೆ ಹೇಳಿರೋದು, ಹುಡುಗಿರ್ನ ಕೂರ್ಸ್ಬಿಟ್ಟು ಆಡಿಸ್ತಿದ್ಯಾ ನೀನು, ನೀನ್ ಗಂಡ್ಸ ಅಂತ ಏನೋ ಹೇಳಿರೋ, ಮಾಮ ಅಂತ ಏನೋ ಹೇಳಿರೋದಂತೆ. ಹೋಗಿದ್ದೆ ನಾನು ವಿನಯ್ ಅವ್ರ ಅಗೇನ್ಸ್ಟ್ ಆಡ್ಬೇಕು ಅಂತ, ಯಾಕಂದ್ರೆ ಅವ್ರ ಅಗೇನ್ಸ್ಟ್ ಆಡಿದ್ರೇನೆ ನಮ್ ಸ್ಟ್ರೆಂತ್ ಗೊತ್ತಾಗೋದು ಅಂತ. ಹೇಳಿದ ಕೆಲಸ ಮಾಡಿದಿದ್ರೆ ಹೆಂಗೆ ಅವ್ರು ಹೇಳಿದ ಕೆಲಸ ನಾವು ಮಾಡಿದ್ವಿ, ನಾವ್ ಹೇಳಿದ ಕೆಲಸ ಅವ್ರು ಮಾಡಿದಿದ್ರೆ ಇಷ್ಟೊಂದೆಲ್ಲ ಆಗ್ತಾ ಇರ್ಲಿಲ್ಲ. ಫಸ್ಟ್ ಆಫ್ ಆಲ್ ವಿನಯ್ ಅವ್ರ ಬಗ್ಗೆ ಎಲ್ಲರೂ ಅಗ್ರೆಸಿವ್ ಅಗ್ರೆಸಿವ್ ಅಂತ ಇದ್ದಿದ್ದು ಕಂಪ್ಲೀಟ್ ಆಗಿ ನಂಗೆ ಚೇಂಜ್ ಆಯ್ತು. ಅವ್ರು ಫಸ್ಟ್ ಆಫ್ ಆಲ್ ಅಗ್ರೆಸಿವ್ ಮನುಷ್ಯ ಅಲ್ವೇ ಅಲ್ಲ. ಕೊಟ್ಟಿರೋ ನಾಲ್ಕು ಹತ್ತು ಪೇಜ್ಗಳು ಅಗ್ರಿಮೆಂಟ್ಗಳಲ್ಲಿ ಯಾವ್ದೋ ಒಂದು ಇಂಪಾರ್ಟೆಂಟ್ ವಿಷಯಗಳು ಓದಿರ್ತೀವಿ ಅಷ್ಟೇ ನಾವು ಅದ್ರಲ್ಲಿ. ಅಮ್ಮನೂ ಅದೇ ಹೇಳ್ತಾ ಇದ್ರು, ನಿಂಗೆ ಇರಕ್ಕಾಗತ್ತಾ ಈ ಬಾಯಿ ಬಡ್ಕಿರ್ಗಳ ಮಧ್ಯ, ಸೊ ಹಾಗೆ ಹೀಗೆ ಅಂತ ಇದ್ರು. ಸೊ ಪ್ಲಸ್ ಆಗುತ್ತೆ ಅಂತಂದ್ರೆ ನೋಡ್ಕೊಂಡು ಹೋಗಿದ್ದಿದ್ರೆ ಡೆಫಿನೆಟ್ಲಿ ಅದು ಪ್ಲಸ್ ಆಗ್ತಿತ್ತು. ಬಟ್ ನನಗೆ ಕನ್ಫರ್ಮೇಶನ್ ಇಲ್ಲದೆ ಇದ್ದಿದ್ದು, ನಾನು ಹೋಗ್ತೀನಿ ಅಂತ ಗೊತ್ತಿಲ್ಲದೆ ಇದ್ದಿದ್ದಕ್ಕೆ ನಾನು ನೋಡಿರ್ಲಿಲ್ಲ ಬಿಗ್ ಬಾಸ್. ಬಿಗ್ ಬಾಸ್ಗೆ ಹೋಗ್ಬೇಕು ಅಂದ್ರೆ ಜನರು ಜಗಳ ಆಡ್ಬೇಕಾಗತ್ತೆ, ಫಿಸಿಕಲ್ ಇರ್ಬೇಕಾಗತ್ತೆ. But boy friend girl friend ಆಗೆಲ್ಲ ಸೆಟ್ ಆಗಲ್ಲ ನಾವುಗಳು. ಸೊ ಆಸ್ ಅ ಫ್ರೆಂಡ್ಸ್ ನಾವು ತುಂಬಾ ಚೆನ್ನಾಗಿ ಒಂದು ಬರ್ತೀವಿ ನಾವೆಲ್ಲ.
ಹಾಯ್ ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ಸೊ ಬಿಗ್ ಬಾಸ್ ನಡೀತಾನೆ ಇದೆ, ಪ್ರತಿ ವಾರ ಆಗ್ತಿದ್ದಂಗೆ ಒಂದು ಎಲಿಮಿನೇಷನ್ ಆಗೇ ಆಗುತ್ತೆ. ಸೊ ಈ ವಾರ ಎಲಿಮಿನೇಟ್ ಆಗಿ ಬಂದಂಥವ್ರು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಹೋಗಿ ಆದಷ್ಟು ಬೇಗ ಬಂದ್ರು ಅಂತ ಅನ್ಸುತ್ತೆ. ಸೊ Pavi Poovappa ಅವ್ರು ನನ್ನ ಜೊತೆ ಇದ್ದಾರೆ, ಮಾತಾಡ್ಸ್ತಾ ಹೋಗೋಣ. ಹಾಯ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you so much.
Thank you.
Wild card entry ಮೂಲಕ ಎಂಟ್ರಿ ಕೊಟ್ರಿ, ಬಟ್ ಇಷ್ಟು ಬೇಗ ಎಕ್ಸಿಟ್ ಆಗುತ್ತೆ ಅಂತ ಅನ್ಕೊಂಡಿದ್ರಾ?
ಖಂಡಿತ ಅನ್ಕೊಂಡಿರ್ಲಿಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ, ಟೈಮ್ ಅಷ್ಟೇ ಇತ್ತು ಅನ್ಸುತ್ತೆ. ಆ್ಯಂಡ್ ನಾನು ಮಾಡಿರೋ ವಾರ ಟಾಸ್ಕು ಆಗಿತ್ತು. So I guess
okay, so ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಅಂದ್ರೆ ಜನಗಳು ಎಕ್ಸ್ಪೆಕ್ಟ್ ಮಾಡೋದೇನು ಅಂತ ಅಂದ್ರೆ, ಇಷ್ಟು ದಿನಗಳ ಕಾಲ ನಡೆದಂಥ ಎಪಿಸೋಡ್ ಏನಿರುತ್ತೆ ಅದಿನ್ನೊಂದು ಸ್ವಲ್ಪ ವೈಲೆಂಟ್ ಆದ್ರೂ ಆಗಿರ್ಬೋದು, ಇಲ್ಲ ಏನೋ ಒಂಥರ ಮಜಾ ಸಿಗುತ್ತೆ ಅಂತ ಒಂದು ವೇಟ್ ಮಾಡ್ತಾ ಇರ್ತಾರೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಡೋದ್ರಿಂದ. ಯಾಕಂದ್ರೆ ಹಿಂದಿನ ಎಪಿಸೋಡ್ಗಳಲ್ಲೂ ಹಿಂದಿನ ಸೀಸನ್ಗಳಲ್ಲೂ ಕೂಡ ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ನೀವು ಹೋದಾಗ ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು, ಬಟ್ ಜನಗಳ ನಿರೀಕ್ಷೆ ಎಲ್ಲೋ ಸ್ವಲ್ಪ ಡೌನ್ ಆಯ್ತು ಅಂತ ಅನಿಸ್ತಾ?
ಅವ್ರ ಎಕ್ಸ್ಪೆಕ್ಟೇಷನ್ ನಾನು ಮೀರ್ಸಕ್ಕಾಗಿಲ್ಲ ಅಂತ ಅನ್ನಿಸ್ತು. Because definitely ಒಂದು ವೈಲ್ಡ್ ಕಾರ್ಡ್ ಅಂತ ಬಂದಾಗ ವೈಲ್ಡಾಗಿ ಹೋಗಿರ್ತಾರೆ ಅಂತ ಅನ್ಕೊಂತಾರೆ. ಬಟ್ ಹೋದವರೆಲ್ಲ ವೈಲ್ಡಾಗಿ ಆಡೋಕ್ಕಾಗಲ್ಲ, because ಅವ್ರ ಜೊತೆ ಬಾಂಡ್ ಆಗಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಆ್ಯಂಡ್ ಅದ್ ಐವತ್ತು ದಿನ ಆದ್ಮೇಲೆ ಎಂಟ್ರಿ ಕೊಡೋದೊಂದು, ಆ್ಯಂಡ್ ಮುಂಚಿನಿಂದನೇ ಅವ್ರ ಜೊತೆ ಮಾಡ್ಕೊಂಡು ಆಡ್ಕೊಂಡ್ ಬರೋದೊಂದು. Because first wild card ಅಂತ ಬಂದಾಗ ಆಗೋದೇ ಟಾರ್ಗೆಟು ಎಲ್ಲರಿಗೂ. ಸೊ I guess ತುಂಬ ಕಷ್ಟ ಇತ್ತು. ಬಟ್ ಕಷ್ಟ ಇದ್ರೂ ನಾನು I guess two three ಡೇಸಲ್ಲೇ ಎಲ್ಲರ ಜೊತೆ ಮಿಂಗಲ್ ಆದೆ. ನಾನು ಆಗ್ತೀನಿ ಅಂತಲೂ ಅನ್ಕೊಂಡಿರ್ಲಿಲ್ಲ, because ಆಚೆಗಡೆ ನಾನು ಬೇಗ ಯಾರ ಜೊತೆನೂ ಮಿಂಗಲ್ ಆಗಲ್ಲ. ಬಟ್ ಅಲ್ಲಿ ತುಂಬ ಮಿಂಗಲ್ ಆದೆ ನಾನು, ಬೇಗನೆ ಮಿಂಗಲ್ ಆಗ್ಬಿಟ್ಟೆ. ಆ್ಯಂಡ್ ಎರಡು ವಾರ ಟಾಸ್ಕು ಚೆನ್ನಾಗಿ ಮಾಡಿದೆ, ಬಟ್ ಮೂರನೇ ವಾರ ಟಾಸ್ಕಲ್ಲಿ ಸ್ವಲ್ಪ ಎಡವ್ದೆ. ಸೊ ಅದಕ್ಕೆ
ಆದ್ರೆ ಹಿಂದಿನ ಸೀಸನ್ಗಳೆಲ್ಲ ನೀವು ನೋಡಿರ್ತೀರಾ ಬಿಗ್ ಬಾಸ್ ಎಲ್ಲ ಲ್ಯಾಂಗ್ವೇಜ್ ಅಲ್ಲಿ?
ಅಂದ್ರೆ ಚಂದನ್ ಶೆಟ್ಟಿ ಅವ್ರದ್ದೊಂದು ಸೀಸನ್ ನೋಡಿದ್ದೆ ಅಷ್ಟೇ, ಅದಾದ್ಮೇಲೆ ನೋಡಿರ್ಲಿಲ್ಲ.
Okay, yes. And wild card entry ಮೂಲಕ ಹೋಗೋದು ಬಿಗ್ ಬಾಸ್ ಮನೆಗೆ ಎಷ್ಟು ಪ್ಲಸ್ ಆಗುತ್ತೆ, ಎಷ್ಟು ಮೈನಸ್ ಆಗುತ್ತೆ?
ಪ್ಲಸ್ ಆಗುತ್ತೆ ಅಂತಂದ್ರೆ ನೋಡ್ಕೊಂಡು ಹೋಗಿದ್ದಿದ್ರೆ ಡೆಫಿನೆಟ್ಲಿ ಅದು ಪ್ಲಸ್ ಆಗ್ತಿತ್ತು. ಬಟ್ ನನಗೆ ಕನ್ಫರ್ಮೇಶನ್ ಇಲ್ಲದೆ ಇದ್ದಿದ್ದು, ನಾನು ಹೋಗ್ತೀನಿ ಅಂತ ಗೊತ್ತಿಲ್ಲದೆ ಇದ್ದಿದ್ದಕ್ಕೆ ನಾನು ನೋಡಿರ್ಲಿಲ್ಲ ಬಿಗ್ ಬಾಸು. ಬಟ್ ನೋಡ್ಕೊಂಡು ಹೋಗಿದ್ದಿದ್ರೆ ಡೆಫಿನೆಟ್ಲಿ ನನ್ನ ಗೇಮನ್ನ ನಾನು ಆಡ್ಬೋದಾಗಿತ್ತು ಇನ್ನೂ ಚೆನ್ನಾಗಿ ಅಂತ ಅನ್ನಿಸ್ತು. ಬಟ್ ನೆಗೆಟಿವ್ ಅಂದ್ರೆ ಬೇರೆದು ಆ, ಅಂತ ಬಂದ್ರೆ I guess ನಾನು ಫಸ್ಟ್ ವೈಲ್ಡ್ ಕಾರ್ಡ್ ಆಗೋದೇ ಟಾರ್ಗೆಟು. ಸೊ ಅದು ಬಂದು ಒಂದು ಡಿಸಪಾಯಿಂಟ್ ಆಗುತ್ತೆ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಗೆ.
ಆ್ಯಂಡ್ ಬಿಗ್ ಬಾಸ್ ಹೇಳಿದ್ರಿ ನೀವು ನೋಡಿರ್ಲಿಲ್ಲ ಅಂತ. ಸೊ ಅದಾಗಿ ನೀವು ಹೋಗಿ ಅದೇ ವೀಕಲ್ಲಿ ಕಿಚ್ಚನ ಪಂಚಾಯತಿಯಲ್ಲೂ ಕೂಡ ಕಿಚ್ಚ ಸರ್ ಕೂಡ ಒಂದಷ್ಟು ಕೇಳ್ತಾರೆ ಬಿಗ್ ಬಾಸ್ ಬಗ್ಗೆ, ಯಾರು ಫಸ್ಟ್ ಎಲಿಮಿನೇಟ್ ಆದವ್ರು ಯಾರು, ಕಿಚ್ಚನ ಚಪ್ಪಾಳೆ ಯಾರಿಗೆ ಏನು ಅಂತ. ಬಟ್ ಆ ಟೈಮ್ ಏನೋ ಒಂಥರ ಅನ್ಸುತ್ತೆ, ಅಷ್ಟೊಂದು ಪ್ರಶ್ನೆ ಮಾಡೋದು ನಮ್ಗೆ ಆನ್ಸರ್ ಮಾಡೋಕ್ಕಾಗಲ್ಲ, ರಿಯಾಕ್ಟ್ ಮಾಡೋಕ್ಕಾಗ್ತಿಲ್ಲ. ಬಟ್ ಬಿಗ್ ಬಾಸ್ ನೋಡ್ದೇ ಕೆಲವೊಂದು ಹೊರಗಡೆ ಇರೋ ಇನ್ಪುಟ್ಸ್ ಹೆಂಗ್ ತಗೊಂಡ್ಬರ್ತೀರಾ ಮನೆ ಒಳಗಡೆ ಅಂತೆಲ್ಲ ಕೇಳಿದಾಗ ಹೆಂಗ್ ಅನ್ನಿಸ್ತು ಆ ಒಂದು ಮೂವ್ಮೆಂಟ್?
ಆ ಮೂಮೆಂಟ್ ಬಂದು ನಾನು ಯಾವಾಗ ನನಗೆ ಕನ್ಫರ್ಮೇಷನ್ ಬಂತು ನಾನು ಸೆಲೆಕ್ಟ್ ಆಗಿದ್ದೀನಿ ಬಿಗ್ ಬಾಸ್ಗೆ ಅಂತ. ಸೊ ನನಗೆ ಕಳೆದ ಮೂರು ವಾರ ನಾಲ್ಕು ವಾರದ ಎಪಿಸೋಡ್ ನೋಡಲೇಬೇಕಾಗಿತ್ತು, because ಅಲ್ಲಿರೋರ್ದಾದ್ರೂ ಅಟ್ಲೀಸ್ಟ್ ನೋಡಲೇಬೇಕಿತ್ತು ಎಪಿಸೋಡ್ಗಳು ಹೇಗೆ ಏನು ಎತ್ತ ಅಂತ, ಜನರು ಹೇಗೆ ಆಡ್ತಿದ್ದಾರೆ, ನಾನು ಅವ್ರ ಜೊತೆ ಹೇಗೆ ಮಿಂಗಲ್ ಆಗ್ಬೋದು ಅಂತ. ಆ, ಒಂದೂವರೆ ಒಂದೂವರೆ ಅವರಲ್ಲಿ ಇಲ್ಲ ಎರಡು ಅವರಲ್ಲಿ ಬರೋ ಎಪಿಸೋಡ್ಗಳಲ್ಲಿ ನೋಡಲೇಬೇಕಾಗಿತ್ತು ನಾನು. ಬಟ್ ಎಷ್ಟೇ ನಾನು ಅನ್ಕೊಂಡು ಹೋಗಿದ್ರು ಅಲ್ಲಿ ಹೋದಾಗ ಒಪಿನಿಯನ್ಗಳು ತುಂಬಾ ಚೇಂಜ್ ಆಗುತ್ತೆ, ಬದಲಾಗುತ್ತೆ. Because ನಾವ್ ಇಲ್ಲಿ ನೋಡೋ ರೀತಿನೇ ಬೇರೆ ಇರುತ್ತೆ, ಅಲ್ಲಿ ಹೋಗಿ ಇಪ್ಪತ್ನಾಲ್ಕು ಗಂಟೆ ನೋಡೋ ರೀತಿನೇ ಬೇರೆ ಇರುತ್ತೆ ನಮ್ದು.
ಹ್ಮ್ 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 ಸೊ ಹಂಗಾಗಿ ಪ್ಲಸ್ ಹೌದು, ಮೈನಸ್ ಹೌದು.
ಸೊ ಅದು ಮೈನಸ್ ಹೌದು. ಬಟ್ ಅದೇ ನೀವು ಹೇಳ್ದಂಗೆ ಸುದೀಪ್ ಸರ್ ಅದನ್ನೆಲ್ಲ ಕೇಳಿದ್ದು because class ತಗೊಂಡ್ರು ನನಗೆ ಫಸ್ಟ್ ವೀಕೆ. ಸೊ ವಿನಯ್ ವಿಷಯದಲ್ಲಿ. ಸೊ ಅದಕ್ಕೆ ಅದನ್ನೆಲ್ಲ ಕೇಳಿದ್ರು, ಹಳೇದು ಯಾವ್ದಾದ್ರು ಗೊತ್ತಾ ನಿಮ್ಗೆ ಹಂಗೆ ಹೀಗೆ ಅಂತ. ಸೊ ಅದಕ್ಕೆ
ಆ್ಯಂಡ್ ನಿಮ್ಮ ಎಂಟ್ರಿ ಬಗ್ಗೆ ನಾನು ಹೇಳಲೇಬೇಕು. ಸೊ ಎಂಟ್ರಿ ತುಂಬಾ ಸ್ಪೆಷಲ್ ಆಗಿತ್ತು. ನಿಮ್ಮ ಎಂಟ್ರಿ ಕಾರಲ್ಲಿ ಬಂದಿದ್ದು ಎಲ್ಲ ವಾವ್ ಅಂತ ನೋಡ್ತಾ ಇದ್ರಿ, ಯಾರು ಬರ್ತಾ ಇದಾರೆ ಅಂತ. ಸೊ ನೀವು ಎಂಟ್ರಿ ಕೊಟ್ಟಿದ್ದು ಹಂಗೆ ಇತ್ತು. ಎಂಟ್ರಿ ಕೊಡ್ಬೇಕಾದ್ರೆ ಎಲ್ಲರನ್ನೂ ಮಾತಾಡಿಸ್ತಾ ಇದ್ರಿ. ಆ್ಯಂಡ್ ಅದರಲ್ಲಿ ಮೈಕಲ್ ಅವ್ರನ್ನ ಮಾತಾಡಿಸ್ತೀರಾ, ಆ ಇಶಾನಿ ಹೋಗಿದ್ದು ಏನಾದ್ರು ಬೇಜಾರಾಯ್ತಾ, ನಾನಿದ್ದೀನಿ ಬೇಜಾರು ಮಾಡ್ಕೋಬೇಡಿ ಅಂತ. ಸೊ ಅಲ್ಲಿಗೆ ಏನೋ ಇನ್ನೊಂದು ಏನೋ ಒಂದು ಸ್ಟಾರ್ಟ್ ಆಗುತ್ತೆ ಅಂತ ಜನರು ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು. ಏನ್ ಯಾವ ಆಂಗಲ್ ಅಲ್ಲಿ ಹೇಳಿ?
ಆ, ಯಾವ ಆ್ಯಂಗಲ್ ಅಲ್ಲಿ ಹೇಳಿದ್ದೆ ಅಂತಂದ್ರೆ, because ನನ್ನ ಕೇಳ್ಪಟ್ಟಿದ್ದೆ ಅವ್ರು ಇಶಾನಿನ ಮಿಸ್ ಮಾಡ್ಕೊಂತಾ ಇದ್ರು ಅಂತ. ಸೊ ನೋಡೋಣ ಅವ್ರ ಬಾಯಲ್ಲಿ ಏನ್ ಬರುತ್ತೆ, ಸೊ ಫಸ್ಟು ತಿಳ್ಕೊಬೇಕಲ್ವಾ ಅವ್ರನ್ನ ಮೀಟ್ ಆಗೋಕ್ಕಿಂತ ಮುಂಚೆ. ಹೋಗಿದ ತಕ್ಷಣನೇ ನಾನು ಕಮಿಟೆಡ್ ಅಂತ ಡೆಫಿನೆಟ್ಲಿ ಹೇಳಕ್ಕಾಗಲ್ಲ. ಸೊ ಇಲ್ಲಾಂದ್ರೆ ಗೇಮೇ ಚೇಂಜ್ ಆಗ್ಬಿಡುತ್ತೆ. ಸೊ ಹೋಗಿ ಸುಮ್ಮನೆ ಅವ್ರು ಒಬ್ರೊಬ್ರು ಕೇಳಿದ್ರು ಸಿಂಗಲ್ಲ ನೀವು ಹಂಗೆ ಹಿಂಗೆ ಅಂತ. ನಾನು ಅದಕ್ಕೆ ಸುಮ್ಮನೆ ತಮಾಷೆಗೆ ಹೇಳ್ದೆ, ಇಲ್ಲ ನೋ ರೆಡಿ ಟು ಮಿಂಗಲ್ ಅಂತೆಲ್ಲ ಹೇಳ್ದೆ ನಾನು. ಡೆಫಿನೆಟ್ಲಿ ಅದೆಲ್ಲ ತಮಾಷೆಗೆ ಹೇಳಿದ್ದು. ಅದು ಆಮೇಲೆ ಹೋಗ್ತಾ ಹೋಗ್ತಾ ನಮ್ಮ ಪರ್ಸ್ನಲ್ಗಳೆಲ್ಲ ಶೇರ್ ಆದಾಗ ನಮ್ಮ ನಮ್ಮ ಬಗ್ಗೆನೂ ಗೊತ್ತಾಗುತ್ತೆ ಅವ್ರಿಗೆ, ಅವ್ರ ಬಗ್ಗೆನೂ ನಮಗೆ ಗೊತ್ತಾಗುತ್ತೆ ನಾವು ಹೇಗೆ ಎತ್ತ ಆಚೆಗಡೆ ಅಂತ.
ಬಟ್ ಏನಾದ್ರೂ ಒಂದು ಕೆಮಿಸ್ಟ್ರಿ ವರ್ಕೌಟ್ ಆಗಿದ್ರೆ ಹೆಂಗಿರ್ತಾ ಇತ್ತು ನಿಮ್ಮ ರಿಯಾಕ್ಷನ್?
ಯಾರ ಜೊತೆ? ಮೈಕಲ್ ಅವ್ರ ಜೊತೆನಾ? ಮೈಕಲ್ ಅವ್ರ ಜೊತೆ ಆಗ್ತಿರ್ಲಿಲ್ಲ, because Michael ಅವ್ರು ನನಗೆ ನಾನು ನೋಡಿದ್ದೀನಿ ಮುಂಚೆ ಅವ್ರನ್ನ ಪಾರ್ಟೀಸಲ್ಲೆಲ್ಲ, ಬಟ್ ನಾವು ಅಷ್ಟು ಮಾತಾಡಿಲ್ಲ ಮುಂಚೆ. ಆ್ಯಂಡ್ ಇಬ್ರು ಮಾಡೆಲ್ ಆಗಿರೋದ್ರಿಂದ, ಬಟ್ ಅವ್ರಿಗೂ ನನಗೂ ಅಂದ್ರೆ ನಮ್ದೆಲ್ಲ ಒಂದೇ ಥರ ಕ್ಯಾರೆಕ್ಟರ್ಸು.
ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಆಗೆಲ್ಲ ಸೆಟ್ ಆಗಲ್ಲ ನಾವುಗಳು. ಸೊ ಆಸ್ ಅ ಫ್ರೆಂಡ್ಸ್ ನಾವು ತುಂಬಾ ಚೆನ್ನಾಗಿ ಒಂದು ಬರ್ತೀವಿ ನಾವೆಲ್ಲ.
Yes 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 so ಅದಾದ್ಮೇಲೆ ನಿಮ್ಮ ಜೊತೆ ಇನ್ನೊಬ್ರು ಕೂಡ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಎಂಟ್ರಿ ಕೊಡ್ತಾರೆ. ಆ ಒಂದಷ್ಟು ಕಾನ್ವರ್ಸೇಷನ್ ಆಗುತ್ತೆ ಮನೆ ಒಳಗೆ ಹೋಗಿದ್ದ ಮುಂಚೆ, ಒಂದಷ್ಟು ಕಾನ್ವರ್ಸೇಷನ್ ಆಗುತ್ತೆ, ಆ ಯಾರ್ಯಾರು ಹಿಂಗ್ ಹಿಂಗೆ ಅನ್ನೋದು ಒಂದಷ್ಟು ಮಾತುಕತೆನ ಮಾಡ್ಕೋತೀರಾ. ಸೊ ಅವರ ಅವ್ರ ಬಗ್ಗೆ ಒಂದು ಒಪಿನಿಯನ್ ಕೇಳೋದು.
ಅವರು ಬಂದಾಗ ನಾನು ಅದೇ ಅನ್ಕೊಂಡಿದ್ದು, ಒಬ್ರು ಯಾರೋ ತುಂಬಾ ಚೆನ್ನಾಗಿರೋ ಒಂದು ಕಂಟೆಸ್ಟೆಂಟ್ ಬಂದ್ರು, ತುಂಬಾ ಅವರು ವೈಲ್ಡ್ ಆಗಿ ಬಂದ್ರು ಅಂತ ನಾನು ಅನ್ಕೊಂಡಿದ್ದು. ಅಂಡ್ ನನಗೆ ಖುಷಿ ಆಯ್ತು, ಅಟ್ಲೀಸ್ಟ್ ಒಬ್ಳು ಹೋಗಿಲ್ಲ ನಾನು ವೈಲ್ಡ್ ಕಾರ್ಡ್ ಆಗಿ, ಇಬ್ರು ಹೋಗಿದ್ವಿ ನಾವು ಅಂತ. ಆ, ಇಬ್ರು ಹೋದಾಗ ಅದೊಂದು ಸ್ಟ್ರಾಂಗ್ ಕನೆಕ್ಷನ್ ತರ ಇರುತ್ತೆ. ಯಾಕಂದ್ರೆ ಮನೇಲಿ ಯಾರು ಗೊತ್ತಿರಲ್ಲ ನಮ್ಗೆ. ಅಟ್ಲೀಸ್ಟ್ ಆಚೆಯಿಂದ ಇಬ್ರು ಹೋದಾಗ ನಾವಿಬ್ರು ಒಂದು ಗೇಮ್ ಪ್ಲೇನ್ ಮಾ ಪ್ಲಾನ್ ಮಾಡ್ಕೊಂಡು ಹೋಗೋಣ ಅಂತ ಅನ್ಕೊಂಡ್ವಿ. ಅಂಡ್ ಅವ್ರು ಮಾತಾಡ್ತಾ ಇದ್ದಿದ್ ರೀತಿನೂ ನೋಡಿ ನನಗೆ ಅನಿಸ್ತು ತುಂಬ ತುಂಬಾ ಚೆನ್ನಾಗಿ ಆಡ್ಬೋದು ಅವರು ಇಂಡಿವಿಜುವಲ್ ಆಗಿ ಅಂತ. ಬಟ್ ಅಲ್ಲಿ ಹೋಗಿ ಮಾವುತ ಡೈಲಾಗ್ ಹೊಡೆದಿದ ತಕ್ಷಣ ಸಿಕ್ಕಾಕೊಂಡ್ಬಿಟ್ರು. <laughs> ಸೊ ಅದೊಂದು ತಪ್ಪು ಮಾಡಿದ್ರು ಆ ಸ್ಟೇಟ್ಮೆಂಟ್ ಕೊಟ್ಟು ಅವರು ತುಂಬಾ ಅಂತ ಅನ್ನಿಸ್ತು ನಂಗೆ.
ಎಸ್ ಎಸ್ ಅಂಡ್ ನಿಮ್ಮ ಎಂಟ್ರಿ ಹೆಂಗ್ ಸ್ಪೆಷಲ್ ಆಗಿತ್ತು, ಅವರ ಆ ಒಂದು ಡೈಲಾಗ್ ತುಂಬಾ ಸ್ಪೆಷಲ್ ಆಗಿತ್ತು. ಸೊ ಈ ಮೂಲಕ ಜನ ಎಕ್ಸ್ಪೆಕ್ಟ್ ಮಾಡೋದು ಆಡಿಯನ್ಸ್ ಆಗಿ, ಸೊ ನಿಮ್ಮ ಮೂಲಕ ಒಂದಷ್ಟು ಎಕ್ಸ್ಪೆಕ್ಟೇಷನ್ ಅಂಡ್ ಅವ್ರ ಮೂಲಕ, ಯಾಕಂದ್ರೆ ವಿನಯ್ ಒಂದ್ ರೀತಿಯಲ್ಲಿ ಕಾಣಿಸ್ಕೊಳ್ತಾ ಇದ್ರು ಬಿಗ್ ಬಾಸ್ ಮನೇಲಿ. ಓಕೆ, ವಿನಯ್ ಅವ್ರನ್ನ ಮೀರ್ಸೋ ತರ ಏನಾದ್ರೂ ಬರ್ಬೋದಾ, ಇಲ್ಲ ಅವ್ರನ್ನ ಪಳಗ್ಸೋ ತರ ಏನಾದ್ರೂ ಮಾವುತ ಆಗ್ಬೋದಾ ಅಂತಾನೆ ಕೂಡ ಹೇಳಲಾಗ್ತಾ ಇತ್ತು. ಬಟ್ ಸಮ್ ಟೈಮ್ಸ್ ಅದೇ ಅವರಿಗೆ ಎಲ್ಲ ಒಂದಷ್ಟು ನೆಗೆಟಿವ್ ಆಯ್ತು ಅಂತ ಅನಿಸ್ತು. ಯಾಕಂದ್ರೆ ಕೆಲವೊಂದು ವಿಚಾರ ಸೀಸನ್ ಈ ಎಪಿಸೋಡ್ ಅಲ್ಲಿ ನಾವು ನೋಡ್ಬೇಕಾದ್ರೆ ಅವರು ಬಂದು ಹೇಳ್ತಾ ಇದ್ರು, ಪದೇ ಪದೇ ಮಾವುತ ಅಂತ ಹೇಳ್ಬಿಡಿ ನಂಗೆ ಅದಾಗ್ತಿಲ್ಲ ಅಂತ ಬೇರೆಯವ್ರ ಜೊತೆ ಆ ಫೀಲಿಂಗ್ ನ ಶೇರ್ ಮಾಡ್ಕೊಂಡಿರೋದು ಕೂಡ ಉಂಟು. ಬಿಗ್ ಬಾಸ್ ಮನೆಯಲ್ಲಿ ಕೆಲವೊಂದು ಏನೋ ಸಡನ್ ಆಗಿ ಹೇಳುವಂತ ಮಾತುಗಳು ಎಷ್ಟ್ರ ಮಟ್ಟಿಗೆ ಅದು ಹೋಗ್ತಾ ಹೋಗ್ತಾ ಟಾರ್ಗೆಟ್ ಆಗ್ಬೋದಾ ಇಲ್ಲ ಹಿಂಗ್ ಆಗ್ಬೋದಾ ಅಂತ.
ಅದನ್ನೇ ನಿಮಗೆ ಗೊತ್ತಾಗಲ್ಲ, ಅಲ್ಲಿ ಸ್ವಲ್ಪ ದಿನ ಆದ್ಮೇಲೆ ಗೊತ್ತಾಗುತ್ತೆ ಇಷ್ಟು ಕ್ಯಾಮ್ರಾಗಳಿದೆ ಮನೇಲಿ, ಏನ್ ಮಾತಾಡ್ಬೇಕು ಏನ್ ಮಾತಾಡ್ಬಾರ್ದು ಅಂತ. ನೀವು ಅದಕ್ಕೆ ಕ್ಯಾಮ್ರಾಗೆ ಹೊಂದೋಗಿದ ತಕ್ಷಣ ಅದು ನಿಮಗೆ ಗೊತ್ತಾಗುತ್ತೆ. ಸಡನ್ ಆಗಿ ನಿಮ್ ಮನೆಗೆ ಎಂಟ್ರಿ ಕೊಟ್ಟಿದ ತಕ್ಷಣ, ನಾನು ಅದೇ ಸಡನ್ ಆಗಿ ಕೊಟ್ಟಿದ ತಕ್ಷಣ ಎರಡ್ ದಿನ ನನಗೆ ಟೈಮ್ ತಗೊಳ್ತು. ಸೊ ಆಚೆಗಡೆ ವಿಷಯನೇ ಎಲ್ಲ ತಲೆಲಿದ್ದು ಹೋಗಿರೋದ್ರಿಂದ ಸೊ ಏನ್ ಹೇಳ್ಬೇಕು ಏನ್ ಹೇಳ್ಬಾರ್ದು, ಸೊ ಅದೆಲ್ಲ ಸ್ವಲ್ಪ ಟೆನ್ಷನ್ ಇತ್ತು. ಅಂಡ್ ಯಾವ ತರ ಮಾತಾಡ್ಬೇಕು, ಯಾವ ತರ ವರ್ಡ್ಸ್ ಯೂಸ್ ಮಾಡಬಾರ್ದು, ಯಾವ ತರ ವರ್ಡ್ಸ್ ಯೂಸ್ ಮಾಡಬೇಕು, ಅದೆಲ್ಲ ತುಂಬಾ ಕನ್ಫ್ಯೂಸ್. ಡೆಫಿನೆಟ್ಲಿ ಅಗ್ರಿಮೆಂಟ್ ಅಲ್ಲೆಲ್ಲ ಇರುತ್ತೆ, ಬಟ್ ಅಷ್ಟು ದೊಡ್ಡ ಅಗ್ರಿಮೆಂಟ್ ಒಂದೇ ಸಲ ಓದ್ ಓದಕ್ಕಾಗಲ್ಲ. Because ಕೊಟ್ಟಿರೋ ನಾಲ್ಕು ಹತ್ತು ಪೇಜ್ಗಳು ಅಗ್ರಿಮೆಂಟ್ಗಳಲ್ಲಿ ಯಾವುದೋ ಒಂದು ಇಂಪಾರ್ಟೆಂಟ್ ವಿಷಯಗಳು ಓದಿರ್ತೀವಿ ಅಷ್ಟೇ ನಾವು ಅದರಲ್ಲಿ. ಸೊ ಮಾತಾಡ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡ್ಬೇಕಾಗತ್ತೆ. ಅಂಡ್ ಡೈಲಾಗ್ ಹೊಡಿಬೇಕಾದ್ರೂ ಅಷ್ಟೇ, ಸುಮ್ಮನೆ ಒಂದು ಡೈಲಾಗ್ ಹೊಡಿಬೇಕು ಅಂತ ಹೊಡಿಯೋದಲ್ಲ, ಹೊಡಿಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡ್ಬೇಕಾಗತ್ತೆ. ಇರೋರು ಟಾರ್ಗೆಟ್ ಮಾಡ್ತಾರೆ ಅದು. ಅಂಡ್ ಹೋಗ್ತಾ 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 ಅದೇ ಹೆಸರು ಬಂದ್ಬಿಡುತ್ತೆ ಅವ್ರಿಗೆ. ಸೊ ಅವಿನಾಶ್ ಅವ್ರ ಹತ್ರ ಆಗಿದ್ದು ಅದೇ.
ಹ್ಮ್ ಅಂಡ್ ನೆಕ್ಸ್ಟ್ ಟಾಸ್ಕ್ ಬಗ್ಗೆ ಮಾತಾಡ್ಲೇಬೇಕು, ಗಂಧರ್ವರು ರಾಕ್ಷಸರು. ಅದರಲ್ಲಿ ಗಂಧರ್ವರು ರಾಕ್ಷಸರು ಅಂದಾಗ ಒರಿಜಿನಲ್ ಒಳಗಡೆ ಇದ್ದಂತ ಒಂದಷ್ಟು ಕ್ಯಾರೆಕ್ಟರ್ಗಳು ಕೂಡ ಹೊರಗಡೆ ಬರುತ್ತೆ. ಹೆಂಗ್ ಅನಿಸ್ತು ಆ ಟೈಮಲ್ಲಿ? ನೀರ್ ಎರ್ಚಿದಾಗಿರ್ಬೋದು, ಹೆಚ್ಚಿಸ್ಕೊಂಡಿದ್ದಾಗಿರ್ಬೋದು, ಅಲ್ಲ ಹೆಂಗಿತ್ತು?
ಸಿ ನಮಗೆ ಫಸ್ಟ್ ಬಂದಿದ್ದು ಗಂಧರ್ವರಾಗಿ, ಅವರು ರಾಕ್ಷಸರಾಗಿದ್ರು ಸಂಗೀತ ಟೀಮ್ ಅವರು. ಸೊ ಅವ್ರು ಹೇಳಿದ್ದು ಎಲ್ಲ ನಾವು ಮಾಡಿದೀವಿ, ಅವ್ರು ಹೇಳಿದ್ದೆಲ್ಲ ಕೇಳಿದೀವಿ. ಬಟ್ ಅದೇ ನಮ್ ನಾವು ರಾಕ್ಷಸರಾದಾಗ ಅದೇನೋ ಗೊತ್ತಿಲ್ಲ, ಅವ್ರಿಗೆ ಭಯ ಇತ್ತು ಅನ್ಸುತ್ತೆ, ವಿನಯ್ ಅವ್ರು ಏನೋ ಮಾಡ್ತಾರೆ ಅಂತ ಏನೋ ಭಯ ಇತ್ತು ಅನ್ಸುತ್ತೆ. ಬಟ್ ನಾವೆಲ್ಲ ಒಬ್ರೊಬ್ರು ಪ್ಲಾನ್ ಮಾಡ್ಕೊಂಡು ಹೋಗಿದ್ವಿ, ಒಬ್ರೊಬ್ರು ಒಬ್ರೊಬ್ರನ್ನ ಇಟ್ಕೊಳ್ಳೋಣ ಕಂಟೆಸ್ಟೆಂಟ್ಸ್ನ, ಅವ್ರ ಕೈಯಲ್ಲಿ ಏನಾದ್ರು ಮಾಡ್ಸೋಣ, ಕ್ರಿಯೇಟಿವ್ ಆಗಿ ಏನಾದ್ರು ಮಾಡ್ಸೋಣ ಅಂತ ಇಟ್ಕೊಂಡಿದ್ವಿ. ಅದಕ್ಕೂ ಮುಂಚೆನೆ ನನಗಾಗಿದ್ದ ಟಾಸ್ಕಲ್ಲಿ, ನೀರ್ ಎರಚಿದ ಟಾಸ್ಕಲ್ಲಿ ತನಿಷಾ ಅವರು ಮತ್ತೆ ಸಂಗೀತ ಅವರು ತುಂಬಾ ಜೋರಾಗಿ ನೀರ್ ಎರಚ್ತಾ ಇದ್ರು ನನಗೆ. ಸೊ ಅದೊಂದು ಕೋಪ ನನಗೆ ತುಂಬಾ ಇತ್ತು. ಅದಕ್ಕೆ ನಾನು ನನ್ನ ಮೈಂಡಲ್ಲಿ ಇಟ್ಕೊಂಡಿದ್ದೆ, ಈ ಚಾನ್ಸ್ ನನಗೇನಾದ್ರು ರಾಕ್ಷಸರಾಗಿ ಬಂದಿದ್ರೆ ಅದೇ ಟಾಸ್ಕನ್ನ ಅವ್ರಿಗೆ ಮಾಡಿಸ್ಬೇಕಿತ್ತು, ಆ ಪೇಯ್ನ್ ಅವ್ರಿಗೂ ಗೊತ್ತಾಗುತ್ತೆ, ಬೇರೆ ಏನು ಎಕ್ಸ್ಟ್ರಾ ಮಾಡ್ಸೋದು ಬೇಡ, ಅದೇ ಟಾಸ್ಕನ್ನು ಮಾಡ್ಸೋಣ ಅವ್ರಿಗೆ ಅಷ್ಟೇ ಇದ್ದಿದ್ದು ನಮ್ಮ ಮೈಂಡಲ್ಲಿ. ಅವ್ರು ಯಾ ಹೆಂಗೆ ಸರ್ಫ್ ಹಾಕಿ ಇದು ಮಾಡಿದ್ರು ಅದೇ ಟಾಸ್ಕನ್ನ ಸೇಮ್ ಮಾಡ್ಸೋಣ ಅಂತ ಇದ್ದಿದ್ದು ನಾವು. ಯಾವಾಗ ಅವರಿಗೆ ಸ್ವಲ್ಪ ಭಯ ಆಗಕ್ಕೆ ಸ್ಟಾರ್ಟ್ ಆಯಿತು. ಸೊ ಬಟ್ ಸ್ಟಾರ್ಟ್ ಮಾಡಿದ್ದೆ ಅವರು ರಾಕ್ಷಸರಾಗಿ. ನಮ್ರತಾ ಅವ್ರದ್ದು ಡಿಸೈನರ್ ಬಟ್ಟೆಗಳ ಮೇಲೆ ಮೊಟ್ಟೆ ಎಸ್ದು, ಬಾಳೆಹಣ್ಣು ಸಿಪ್ಪೆ ಎಲ್ಲ ಎಸ್ದು, ಪರ್ಸ್ನಲ್ ಐಟಮ್ಸ್ ಎಲ್ಲ ಡ್ಯಾಮೇಜ್ ಮಾಡಿದ್ರು. ಬಟ್ ಅದೇ ನಾವು ರಾಕ್ಷಸರಾದಾಗ ನಮ್ಮ ಕ್ಯಾಪ್ಟನ್ ಸ್ನೇಹಿತ ಅವ್ರು ಬಂದ್ಬಿಟ್ಟು ಪರ್ಸ್ನಲ್ ಐಟಮ್ ಎಲ್ಲ ಏನು ಮುಟ್ಬಾರ್ದು ಹಂಗೆ ಹಿಂಗೆ ಅಂತಂದ್ರು. ಸೊ ನಾವು ಅನ್ಕೊಂಡ್ವಿ ಕ್ರಿಯೇಟಿವ್ ಆಗಿ ಹೋಗೋಣ ಅಂತ. ಸೊ ನಾವು ಹೋಗಿದ ತಕ್ಷಣ ರಾಕ್ಷಸರು ಇದು ಬೆಲ್ಲ ಆಗಿದ ತಕ್ಷಣ ಅವರೆಲ್ಲ ಗಂಧರ್ವರು ಸಂಗೀತ ಅವ್ರ ಟೀಮ್ ಅವರೆಲ್ಲ ಬರೀ ಕಿಚನಲ್ಲೇ ಸೇರ್ಕೊಂಡ್ಬಿಟ್ರು ಆ್ಯಂಡ್ ಹೇಳೋ ಮಾತು ಕೇಳ್ತಿರ್ಲಿಲ್ಲ. ಸೊ ಅವರೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ರಂತೆ, ಸಂಗೀತ ಅವ್ರೆಲ್ಲರಿಗೂ ಹೇಳಿದ್ರಂತೆ, ರಾಕ್ಷಸರೇನೇ ಹೇಳಿದ್ರು ಮಾಡೋದು ಬೇಡ ಅಂತ. ಸೊ ಅದು ಪ್ರವೋಕಿಂಗ್ ಆಗಿತ್ತು ನಮಗೆ. ಸೊ ಅವ್ರು ನಾವು ಹೇಳಿದ ಕೆಲಸ ಮಾಡಿದಿದ್ರೆ ಹೆಂಗೆ ಅವ್ರು ಹೇಳಿದ ಕೆಲಸ ನಾವು ಮಾಡಿದ್ವಿ, ನಾವು ಹೇಳಿದ ಕೆಲಸ ಅವ್ರು ಮಾಡಿದಿದ್ರೆ ಇಷ್ಟೊಂದೆಲ್ಲ ಆಗ್ತಾ ಇರ್ಲಿಲ್ಲ ಫಸ್ಟ್ ಆಫ್ ಆಲ್. ಆ್ಯಂಡ್ ಅವ್ರು ಸುಮ್ಮನೆ ಇದ್ದು ಇದ್ದೂನೇ ಪ್ರವೋಕ್ ಮಾಡಿ ಮಾಡಿ ಮಾಡಿನೇ ಎಲ್ಲರಿಗೂ ಕೋಪ ಬಂದಿದ್ದು ಅಲ್ಲಿ ಆಲ್ಮೋಸ್ಟ್.
ಅಂಡ್ ಈ ನೀರ್ ಎರ್ಚೋ ಟೈಮಲ್ಲೆಲ್ಲ ಹೆಂಗ್ ಅನಿಸ್ತು? ಈಗ ನಿಮ್ ಬಂದ್ ಎರಿಸ್ತಾ ಇದ್ರು, ಆಮೇಲೆ ನೀವು ಎರ್ಚಕ್ ಹೋದ್ರಿ, ಅದಾದ್ಮೇಲೆ ಕಣ್ಣೇನೋ ಇದಾಗತ್ತೆ, ಒಂದೆರಡು ದಿನ ಆಚೆ ಹೋಗ್ತಾರೆ, ಅದೆಲ್ಲ ಹೆಂಗ್ ಅನಿಸ್ತು? ವೈಲೆಂಟ್ ಅಂತ ಅನ್ನಿಸ್ತಾ ಇಲ್ಲ ನಾವ್ ಮಾಡಿದ್ದೆ ನಾವ್ ಮಾಡಿದ್ದೆ?
ವೈಲೆಂಟ್ ಅಂತ ಡೆಫಿನೆಟ್ಲಿ ಅನ್ಸಿಲ್ಲ, because ಆ ಟಾಸ್ಕ್ ನನಗೆ ಅಲ್ಲಿ ಕೂರ್ಲೇಬೇಕಿತ್ತು. Because second week ಆ ಟಾಸ್ಕ್ ಆಗಿದ್ದು ನಾನು ಹೋಗಿ ನನ್ನ ನಾಮಿನೇಷನ್ ಅಲ್ಲಿದ್ದೆ ಸೆಕೆಂಡ್ ವೀಕು. ಆ್ಯಂಡ್ ನನ್ನ ನಾನು ಪ್ರೂವ್ ಮಾಡ್ಕೊಳ್ಳೋಕ್ಕೆ ಒಂದು ಇಂಡಿವಿಜುವಲ್ ಗೇಮ್ ಆಡೋಕ್ಕೆ ನನಗೆ ಆ ಚಾನ್ಸ್ ಬೇಕೇ ಬೇಕಿತ್ತು ಸೇವ್ ಆಗೋಕ್ಕೆ. ಸೊ ನಾನು ನಮ್ಮ ಟೀಮ್ ಅವ್ರಿಗೆ ಹೇಳಿದೆ, ನಾನು ಹೋಗಿ ಕುತ್ಕೊತೀನಿ ಹುಡುಗಿರಲ್ಲಿ ಅಂತ. ಸೊ ನಮ್ರತ ಅವರು ರೆಡಿ ಇದ್ರು, ವಿನಯ್ ಅವರು ರೆಡಿ ಇದ್ರು, ಬಟ್ ಅವರಿಬ್ಬರು ಸೇವ್ ಆಗಿದ್ರು ಆ ವೀಕು. ಸೊ ನಾನಂದೆ ಈ ವೀಕ್ ನಾನು ನಾಮಿನೇಷನಲ್ಲಿ ಇದ್ದೀನಿ, ಸೊ ನಾನು ಹೋಗ್ಲೇಬೇಕು ಆಡಲೇಬೇಕು ಅಂತ ನಾನೇ ಒಪ್ಕೊಂಡು ಹೋಗಿದ್ದು. ಸೊ ಹೋದಾಗ ಕುತ್ಕೊಂಡೆಲ್ಲ ಚೆನ್ನಾಗಿ ಆಡ್ತಿದ್ದೆ. ಕಾರ್ತಿಕ್ ಅವ್ರು ಅಷ್ಟೇ, ನನ್ನ ಮೂಗು ಮುಚ್ಕೊಂಡಿದ್ದಾಗ ಬಾಯಲ್ಲಿ ಉಸಿರಾಡ್ಬೇಕಾಗುತ್ತೆ ಡೆಫಿನೆಟ್ಲಿ. ಸೊ ಬಾಯಲ್ಲೂ ಉಸಿರಾಡಕ್ ಆಗದೆ ಇರೋ ಥರ ಹಿಂಗೆ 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 ಮೆತ್ತೆ ಮೆತ್ತೆ ಮೆತ್ತೆಗೆ ಬಾಯಿ ಒಳಗೆ ನೀರು ಹಾಕೋದು ಆ್ಯಂಡ್ ಸೋಪ್ ನೀರು ಅದನ್ನು. ಸೊ ಸೋಪ್ ನೀರು ಹಾಕಿದಾಗ ನಾನು ಈ ಕಡೆ ಉಗಿಬೇಕಾದ್ರೆ ಬಾಯಿ ಓಪನ್ ಮಾಡ್ಬೇಕಾದ್ರೆ ಮತ್ತೆ ನೀರು ಹಾಕೋದು. ಆ್ಯಂಡ್ ತನಿಷಾ ಅವ್ರದ್ದು ಮತ್ತೆ ಕಾರ್ತಿಕ್ ಅವ್ರದ್ದು ಆ ಕಡೆ ಏನೋ ಜಗಳ ನಡೀತಿತ್ತು, ನನಗೆ ಅದ್ರ ಮೇಲೆ ಕಾನ್ಸಂಟ್ರೇಷನ್ ಇರಲಿಲ್ಲ, ಯಾಕಂದ್ರೆ ಟಾಸ್ಕ್ ಮೇಲೆ ಕಾನ್ಸಂಟ್ರೇಷನ್ ಇತ್ತು ನಂದು. ಬ್ಯಾಕ್ಗ್ರೌಂಡಲ್ಲಿ ನನಗೆ ಹೇಳಿದ್ ಕೇಳಿಸಿದ್ದು ಕಾರ್ತಿಕ್ ಅವ್ರೇನೋ ವಿನಯ್ ಅವ್ರಿಗೆ ಹೇಳಿರೋದು, ಹುಡುಗಿರ್ನ ಕೂರ್ಸ್ಬಿಟ್ಟು ಆಡಿಸ್ತಿದ್ಯಾ ನೀನು, ನೀನ್ ಗಂಡ್ಸ ಅಂತ ಏನೋ ಹೇಳಿರೋ, ಮಾಮ ಅಂತ ಏನೋ ಹೇಳಿರೋದಂತೆ.
ಅದಕ್ಕೆ ಕೋಪ ಬಂದು ಅವರಿಬ್ರದ್ದು ಬ್ಯಾಕ್ ಗ್ರೌಂಡ್ ಅಲ್ಲಿ ಜಗಳ ಆಗ್ತಿತ್ತು. ಅದ್ರ ಮಧ್ಯ ತನೀಶಾ ಜಗಳ ಆಡ್ಕೊಂಡ್ ಬಂದು ಅವರಿಬ್ರು ಜಗಳದಲ್ಲಿ ಕೋಪದಲ್ಲಿ ನನ್ನ ಮೇಲೆ ನೀರ್ ಎರ್ಚಿದ್ದು, ಅದು ನನಗೆ ಇಷ್ಟ ಆಗಿಲ್ಲ. ಯಾಕಂದ್ರೆ ನಾನ್ ಕುತ್ಕೊಂಡು ಟಾಸ್ಕ್ ಆಡ್ತಿರೋದು, ಅಲ್ಲಿ ಯಾವ್ದೋ ಜಗಳ ಆಗ್ತಿದೆ, ಆ ಜಗಳದಲ್ಲಿ ನಾನ್ ಬಲಿಕಾ ಪಶು ಆಗ್ತಾ ಇದ್ದೆ ಅಲ್ಲಿ. ಸೊ ಅದು ನನಗೊಂದು ಇಷ್ಟ ಆಗಿಲ್ಲ ತನಿಷಾ ಅವ್ರದ್ದು ಮತ್ತೆ ಸಂಗೀತ ಅವ್ರದ್ದು. ಸೊ ಅವಾಗ್ಲೇ ನಾನು ಅನ್ಕೊಂಡಿದ್ದು, ಅದೇ ಟಾಸ್ಕ್ ಉಲ್ಟಾ ಹೊಡೆದಾಗ ನಾವು ಅದೇ ತರ ಮಾಡೋಣ, ಅವ್ರಿಗೆ ಉಸಿರಾಡಕ್ ಟೈಮ್ ಕೊಡೋದ್ ಬೇಡ. ನನ್ನ ಹತ್ರ ಹೆಂಗ್ ಅಟ್ಲೀಸ್ಟ್ ನಾನು ಒನ್ ಅಂಡ್ ಹಾಫ್ ಅವರ್ ಕೂತಿದ್ದೆ, ಎರಡ್ ಅವರಲ್ಲಿ ವರ್ತೂರ್ ಅವ್ರು ಎದ್ದೋಗ್ ಎದ್ದೋಗ್ಬಿಟ್ರು. ನಾನು ಒನ್ ಅಂಡ್ ಹಾಫ್ ಅವರ್ ಬರೀ ನನಗೆ ಟಾರ್ಗೆಟ್ ಮಾಡಿರೋದು ಅವರು ನೀರ್ ಹಾಕ ಹಾಕೋದಕ್ಕೆ. ಆ್ಯಂಡ್ ಸಂಗೀತ ಅವ್ರಿಗೆ ನಾವು ಹಾಕಿದ್ ಬರೀ ಹದಿನೈದು ನಿಮಿಷ, ಹದಿನೈದು ನಿಮಿಷದಲ್ಲೇ ಎದ್ದೊಟ್ಟೋದ್ರು ಅವರು. So and first of all ನೀರು ಹಾಕ್ಬೇಕಾದ್ರೆ ಕಣ್ಣು ಮುಚ್ಕೊಬೇಕು, ಅದೊಂದು ಕಾಮನ್ ಸೆನ್ಸ್ ಇರಬೇಕಿತ್ತು. ಸೊ ನನಗೂ ಅದೇ ನೀರು ಹಾಕಿರೋದು, ಅವ್ರಿಗೂ ನಾವು ಅದೇ ನೀರು ಹಾಕಿರೋದು, ಸೇಮ್ ನೀರು ಹಾಕಿರೋದು. ಆ್ಯಂಡ್ ಅವ್ರನ್ನ ನೋಡೇ ನಾವು ಕಲ್ತಿದ್ದು, ಅವ್ರು ಏನು ಮಾಡಿದ್ದಾರೆ ಫಸ್ಟ್ ಡೇ ನಾವು ಅದನ್ನೇ ಸೇಮ್ ಮಾಡಿದ್ದು, ಬೇರೆ ಏನು ಎಕ್ಸ್ಟ್ರಾ ಮಾಡಕ್ ಹೋಗಿಲ್ಲ. ಆ ಟಾಸ್ಕ್ ಹಂಗೆ ಹೋಯ್ತು. ಬಟ್ ಯಾವಾಗ ಅವ್ರ ಕಣ್ಣು ನೋವು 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 ಅಂತಂದ್ರು ಹದಿನೈದು ನಿಮಿಷ ಆದ್ಮೇಲೆ ನಾವ್ ಅನ್ಕೊಂಡ್ವಿ ಸುಮ್ಮನೆ ಇದು ಮಾಡ್ತಿರ್ಬೋದು, ಡ್ರಾಮಾ ಮಾಡ್ತಿರ್ಬೋದು ಅಂತ. ಬಟ್ ಕನ್ಫೆಷನ್ ರೂಮಿಗೆ ಕರೆದಾಗ ಹಾಸ್ಪಿಟಲ್ ಕರ್ಕೊಂಡೋದ್ರು ಪ್ರತಾಪ್ ಅವ್ರನ್ನ. ಮತ್ತೆ ಹಾಸ್ಪಿಟಲ್ ಕರ್ಕೊಂಡು ಹೋದಾಗ ಒಂದ್ ಎರಡ್ ದಿನ ಆದ್ರೂ ಬಂದಿಲ್ಲ ಅವರು. ಯೂಶಲ್ ಆಗಿ ಎಲ್ಲಾದ್ರೂ ಹಾಸ್ಪಿಟಲ್ ಹೋದ್ರೆ ಎರಡ್ ದಿನ ಒಂದ್ ದಿನ ಆಗುತ್ತೆ ಬರೋದು. ಸೊ ಎರಡ್ ದಿನ ಆದ್ರೂ ಬಂದಿಲ್ಲ. ಆ್ಯಂಡ್ ಮೂರನೇ ದಿನನೂ ಬಂದಿಲ್ಲ, ನಾಲ್ಕನೇ ದಿನನೂ ಬಂದಿಲ್ಲ. ಅವಾಗ ನಮಗೆ ಸ್ವಲ್ಪ ಬೇಜಾರಾಗ್ತಾ ಇತ್ತು, ಏನ್ ಅಷ್ಟೊಂದು ಸೀರಿಯಸ್ ಆಗಿ ಆಗಿದ್ಯಾ, ಅವ್ರು ಹಾಕಿರೋದೇ ನಾವು ಹಾಕಿರೋದು, ಅವ್ರು ಮಾಡಿರೋ ಟಾಸ್ಕೆ ನಾವು ಮಾಡಿರೋದು. ಬಟ್ ಯಾವಾಗ್ಲೂ ನಮ್ಮ ಟೀಮ್ ಅವರು ಯಾಕೆ ವಿಲನ್ ಆಗಿ ಕಾಣಿಸ್ತೀವಿ ಆ್ಯಂಡ್ ಅವ್ರ ಕಡೆಯವ್ರು ಯಾಕೆ ಕಾಣಿಸಲ್ಲ ಅಂತ ನಮಗೆ ಅನ್ಸೋದು. ಯಾಕಂದ್ರೆ ಒಳಗಿದ್ದಾಗ ನಮಗೆ ಗೊತ್ತಾಗ್ತಿತ್ತು ಅವ್ರು ಸುಮ್ಮನೆ ಇದ್ದು ಇದನ್ನೇ ಪ್ರವೋಕ್ ಮಾಡೋದು, ಅದೆಲ್ಲ ನಮಗೆ ಪ್ರವೋಕ್ ಮಾಡಿದಾಗ ನಾವು ಕೋಪ ಮಾಡ್ಕೊಂಡು ಜಗಳ ಮಾಡಕ್ ಹೋಗೋದು. ಸೊ ಅವ್ರ ಕಡೆಯಿಂದ ಪ್ರವೋಕಿಂಗ್ ಬರೋದು ಫಸ್ಟು. ಬಟ್ ನೋಡೋರ್ಗೆ ಫಸ್ಟ್ ಕಾಣಿಸೋ ವಿಲನ್ಗಳು ನಾವುಗಳು. <laughs> ಸೊ ಏನು ಮಾಡೋಕ್ಕಾಗಲ್ಲ.
ಇದೇ ಟಾಸ್ಕ್ ಕಂಟಿನ್ಯೂ ಆಗ್ತಾ ಇರುತ್ತೆ. ಬಟ್ ಒಂದು ತುಂಬಾನೇ ವಿನಯ್ ಮತ್ತೆ ಕಾರ್ತಿಕ್ ಅವರ ಜಗಳ ನೋಡ್ತಾ ಇದ್ವಿ, ಒಂದೊಂದು ಎಪಿಸೋಡ್ ನೋಡ್ತಾ ಇದ್ವಿ. ಬಟ್ ಆ ಒಂದು ಎಪಿಸೋಡ್ ನಲ್ಲಿ ತುಂಬಾ ಅತಿರೇಕಕ್ಕೆ ಹೋಗುತ್ತೆ. ಯಾಕೆ ಅಂತಂದ್ರೆ ಚಪ್ಪಲಲ್ಲಿ ಹೊಡೆದ್ರು ಅನ್ನೋದೊಂದು ಬರುತ್ತೆ. ಯಾಕಂದ್ರೆ ಅವ್ರು ಬಂದು ಬೌನ್ಸ್ ಆಗಿ ಹೋಗಿರೋದು ಅವ್ರಿಗೆ ಬೇರೆ ತರ ಕಂಡಿರ್ಬೋದು. ಅದನ್ನ ಒಂದಷ್ಟು ಜನ ಹೇಳಿದ್ರು, ಬಿಗ್ ಬೌನ್ಸ್ ಆಗಿ ಬಂದು ಇದ್ ಮಾಡಿದೆ, ಡೈರೆಕ್ಟ್ ಆಗಿ ಹೊಡೆದಿಲ್ಲ ಅಂತ. ಸೊ ಆ ಒಂದು ಸಿಚುವೇಶನ್ ಹೆಂಗಿತ್ತು, ಆ ಒಂದು ಜಗಳ ಎಷ್ಟರ ಮಟ್ಟಿಗೆ ಹೋಗ್ತಾ ಇತ್ತು?
ಆ ಜಗಳದಾಗ ನಾನು ಅಲ್ಲೇ ಆಚೆನೆ ಗಾರ್ಡನ್ ಏರಿಯಾದಲ್ಲೇ ಇದ್ದೆ ನಾನು. ಸೊ ನಾನು ಆ ಜಗಳ ಆಡೋಕ್ಕಿಂತ ಮುಂಚೆ ಹೆಂಗೆ ಸಂಗೀತ ಅವರು ಎಲ್ಲರಿಗೂ ಪ್ರವೋಕ್ ಮಾಡ್ತಾ ಇದ್ರು, ನಾವು ಕೆಲಸ ಮಾಡಲ್ಲ ಅಂತ. ಸೊ ಹಿಟ್ಟು ಕಲಿಸ್ತಾ ಇದ್ರು. ಅಂಡ್ ಅವಾಗ ತಾನೇ ನಮ್ ಬ್ರೇಕ್ಫಾಸ್ಟ್ ಎಲ್ಲ ಆಗಿತ್ತು. ಫಸ್ಟ್ ಆಫ್ ಆಲ್ ಮನೇಲಿ ಹಿಟ್ಟಿಗೆ ಅಕ್ಕಿಗೆ ಎಲ್ಲ ಸ್ವಲ್ಪ ಖಾಲಿ ಆಗ್ಬಿಡೋದು, ವೀಕೆಂಡ್ ಅಂತ ಬರೋಷ್ಟರಲ್ಲಿ ಖಾಲಿ ಆಗ್ಬಿಡೋದು. ಅಂಡ್ ಹಿಟ್ ಹಿಟ್ಟು ಇರ್ತಿರ್ಲಿಲ್ಲ, ಅಕ್ಕಿ ಇರ್ತಿರ್ಲಿಲ್ಲ. ಅದ್ರಲ್ಲಿ ಇವರು ಏನೋ ಕೆಲಸ ಮಾಡ್ಬೇಕು, ನಾವು ಕರ್ದಾಗ ಬರಬಾರ್ದು ಅಂತ ಹಿಟ್ಟು ಕಲ್ಸಕ್ ಸ್ಟಾರ್ಟ್ ಮಾಡಿದ್ರು. ಅಂಡ್ ನಾನು ಹೋಗಿ ಶೇವಿಂಗ್ ಕ್ರೀಮ್ ಅವ್ರ ತಲೆ ಮೇಲೆ ಹಾಕ್ದೆ, ಅದು ಬಿದ್ದಾಗ ಅದ್ರ ಜೊತೆನೆ ಹಿಟ್ಟು ಕಲ್ಸಕ್ ಸ್ಟಾರ್ಟ್ ಮಾಡಿದ್ರು. ಅಟ್ಲಿ ಅಟ್ಲೀಸ್ಟ್ ಅದ್ರಲ್ಲಿ ಒಂದ್ ಐದ್ ಚಪಾತಿ ಆದ್ರೂ ಆಗ್ತಿತ್ತು, ರಾತ್ರಿ ಊಟಕ್ಕೆ ಆದ್ರೂ ಆಗ್ತಿತ್ತು. ಅದನ್ನ ವೇಸ್ಟ್ ಮಾಡಿದ್ರು. ಅದನ್ನ ತೋರ್ಸಕ್ಕೆ ಅಂತ ನಾನು ವಿನಯ್ ಅವರಿಗೆ ತಗೊಂಬರ್ತಿದ್ದೆ. ಅವಾಗ ಆ ಕಾರ್ತಿಕ್ ಅವರು ವಿನಯ್ ಅವರು ಏನೋ ಮೈನ್ ಡೋರ್ ಹತ್ರ, ಮೈನ್ ಎಂಟ್ರೆನ್ಸ್ ಹತ್ರ ಕಾರ್ತಿಕ್ ಅವರಿಗೆ ಅವ್ರೇನೋ ಹೇಳ್ತಾರೆ, ನೀಲ್ ಡೌನ್ ಮಾಡು, ಉರುಳ್ ಸೇವೆ ಮಾಡ್ಕೊಂಬಾ ಅಂತ. ಸೊ ಕಾರ್ತಿಕ್ ಅವರು ಎಲ್ಲದಕ್ಕೂ ಇಲ್ಲ ಆಗಲ್ಲ ಆಗಲ್ಲ ಅಂತ ಅನ್ಕೊಂಡೆ ಬಂದ್ರು. ಸೊ ಅದು ಇನ್ನ ಪ್ರವೋಕ್ ಆಯ್ತು ನಮ್ಗೆ. ಹೇಳೋ ಕೆಲಸ ಮಾಡಿದಿದ್ರೆ ಅಟ್ಲೀಸ್ಟ್ ಮಾಡ್ತಿದ್ರು, ಇಲ್ಲ ಆಗಲ್ಲ ಅಂತಂದ್ರು. ಅದಾದ್ಮೇಲೆ ಸರಿ ಅಂದ್ಬಿಟ್ಟು ಅದೇ ನೀರ್ನ ಎರ್ಚಿದ್ರು ವಿನಯ್ ಅವರು. ಎರ್ಚ್ಬೇಕಾದ್ರೆ ಮೈಕು ಬಿಚ್ಚಲಿಲ್ಲ ಅವರು. ನಾವು ತುಂಬಾ ಸಲ ಹೇಳಿದ್ವಿ ಮೈಕ್ ಬಿಚ್ಚಿ ಮೈಕ್ ಬಿಚ್ಚಿ ಅಂತ. ಇಲ್ಲ ನನ್ಗೆ ಬಿಚ್ಚಕ್ಕಾಗಲ್ಲ, ನಂಗೆ ಬಿಚ್ಚಕ್ಕಾಗಲ್ಲ, ನನ್ಗೆ ಮಾಡಕ್ ಇಷ್ಟ ಇಲ್ಲ ಅಂತಂದ್ರು. ಸೊ ವಿನಯ್ ಅವರು ಕೋಪದಲ್ಲಿ ತಿನ್ನು ಅಂತ ಹಿಂಗೆ ಆ ಹಿಟ್ಟನ್ನ ಹಿಂಗೆ ಎಸೆದ್ರು. ಅವಾಗ ಕಾರ್ತಿಕ್ ಅವ್ರು ಬೈ ಮಿಸ್ಟೇಕ್ ಏನೋ ಹಿಂಗ್ ಹ್ಯಾಂಡ್ ಹಿಂಗ್ ಆಯ್ತು, ಅವ್ರ ಕೈಯಿಂದ ಹಿಟ್ಟು ಆ, ವಿನಯ್ ಅವ್ರ ಪ್ಯಾಂಟ್ ಮೇಲೆ ಬಿತ್ತು. ಸೊ ವಿನಯ್ ಅವ್ರು ಅನ್ಕೊಂಡ್ರು ಅವ್ರು ಮತ್ತೆ ವಾಪಸ್ ಹಿಟ್ಟು ನನಗೆ ಎಸೆದ್ರು ಅಂತ. ಸೊ ಅಲ್ಲಿಂದ ಜಗಳ ಸ್ಟಾರ್ಟ್ ಆಯ್ತು. ಆ ಕೋಪದಲ್ಲಿ ಕಾರ್ತಿಕ್ ಅವ್ರು ಎದ್ದೋದ್ರು, ನನಗ್ ಮಾಡಕ್ಕಾಗಲ್ಲ ಈ ಟಾಸ್ಕು ಅಂತ. ಅಲ್ಲಿ ಕೆಳಗಿದ್ದಿದ್ ಚಪ್ಪಲ್ನೇ ಹಿಂಗ್ ಎಸೆದ್ರು ಅವರು. ಅದು ರೀಬೌಂಡ್ ಆಗಿ ಅವ್ರ ಮುಖದ ಮೇಲೆ ಬಿತ್ತು, ವಿನಯ್ ಅವ್ರ ಮುಖದ ಮೇಲೆ. ಸೊ I guess ಅದು ವಿನಯ್ ಅವ್ರಿಗೆ ಇನ್ನ ಕೋಪ ತರಿಸ್ತು, ಅದು ನನ್ ಮೇಲೆ ಚಪ್ಪಲ್ ಎಸಿತ್ಯಾ ಹಾಗೆ ಹೀಗೆ ಅಂತ. ಸೊ ಅದಾದ್ಮೇಲೆ ಅವರೆಲ್ಲ ಸಾರ್ಟ್ ಔಟ್ ಮಾಡ್ಕೊಂಡ್ರು. ಸೊ
ಅಂಡ್ ಇದೇ ತರ ಟಾಸ್ಕ್ಗಳು ಹೋಗ್ತಾ ಇರುತ್ತೆ, ಕೋಪ, ಮನಸ್ತಾಪ ಇವೆಲ್ಲವೂ ಕೂಡ ಇದ್ದೇ ಇರುತ್ತೆ. ಟಾಸ್ಕ್ ಎಲ್ಲ ಮುಗಿದ್ಮೇಲೆ ಸಂಜೆ ಟೈಮಲ್ಲಿ ಒಂದು ವಾಕ್ ಮಾಡ್ತಾ ಇರ್ತೀರಾ, ಕುತ್ಕೊಂಡು ಮಾತಾಡ್ತಾ ಇರ್ತೀರಾ. ಸೊ ಅದೆಲ್ಲ ಹೆಂಗ್ ಅನ್ಸುತ್ತೆ, ಇವೆಲ್ಲ ಮುಗಿತಪ್ಪ ನಾವು ರಿಯಲ್?
ಆ ಥರ ಅಂತ ಬಂದಾಗ ನಾನು ತನಿಷಾ ಅವ್ರನ್ನ ಮೇನ್ ತಗೊಂತೀನಿ. Because task ಅಲ್ಲಿ ಅಷ್ಟೇ ಅಗ್ರೆಸಿವ್ ಆಗಿ ಆಡ್ತಾರೆ. ವಿನಯ್ ಅವ್ರಿಗೆ ಯಾರು ಅಗ್ರೆಸಿವ್ ಅಗ್ರೆಸಿವ್ ಅಂತಾರೆ, ತನಿಷಾ ಅವರು ಅಷ್ಟೇ ಅಗ್ರೆಸಿವ್ ಆಗಿ ಆಡ್ತಾರೆ. ಬಟ್ ಮನೆಗೆ ಬಂದಿದ ತಕ್ಷಣ ಊಟ ಮಾಡ್ತೀರಾ, ಹಂಗೆ ತಿಂಡಿ ಮಾಡ್ತೀರಾ ಅಂತ ನಮಗ್ ಡಬಲ್ ಫೇಸ್ ತರ ಅನಿಸ್ತಿತ್ತು, ಫ್ಲಿಪ್ ಆಗೋದು ಅಂತ. ಟಾಸ್ಕ್ ಅಲ್ಲಿ ಎಲ್ಲಾರ್ ಜೊತೆ ಚೆನ್ನಾಗಿರಕ್ಕೆ ಮನೇಲಿ ಬಂದು ಮಾತಾಡಿಸ್ಲೇಬೇಕಾಗಿತ್ತು ಅವ್ರಿಗೆ. ಸೊ ಇಲ್ಲ ವರ್ತೂರ್ ಅವ್ರನ್ನ ಮಾತಾಡ್ಸ್ಬೇಕಿತ್ತು ಜಾಸ್ತಿ. ಸೊ ಆ ತರ ಇರ್ತಾ ಇದ್ರು. ಬಟ್ ನಮ್ದು ಅಂತ ಬಂದಾಗ ನಾನು ಫಸ್ಟ್ ವೀಕ್ ಹೋದಾಗ ನಾನು ಆ, ಹೋಗಿದ್ದೆ ನಾನು ವಿನಯ್ ಅವ್ರ ಅಗೇನ್ಸ್ಟ್ ಆಡ್ಬೇಕು ಅಂತ. ಯಾಕಂದ್ರೆ ಅವ್ರ ಅಗೇನ್ಸ್ಟ್ ಆಡಿದ್ರೇನೆ ನಮ್ ಸ್ಟ್ರೆಂತ್ ಗೊತ್ತಾಗೋದು ಅಂತ ನಾನು ಅವ್ರ ಅಗೇನ್ಸ್ಟ್ ಆಡಿದ್ದು. ವಿನಯ್ ಅವರು, ನಮ್ರತಾ ಅವರೆಲ್ಲ ನನಗೆ ಫಸ್ಟ್ ವೀಕ್ ಯಾರು ಪರಿಚಯನೂ ಇರ್ಲಿಲ್ಲ, ಫ್ರೆಂಡ್ಸು ಇರ್ಲಿಲ್ಲ ನನಗೆ, ಕಾರ್ತಿಕ್ ಅವರು ಯಾರೂ ಇರ್ಲಿಲ್ಲ. ನಾನು ಎಲ್ಲಾರ ಅಗೇನ್ಸ್ಟ್ ಆಡಿದ್ದು. ನಾನು ಪ್ರತಾಪ್ ಅವ್ರ ಟೀಮಿಗೆ ಜಾಯ್ನ್ ಆದೆ, ಮೈಕಲ್ ಅಗೇನ್ಸ್ಟ್ ಆಡಿದ್ದು, ಸಂಗೀತ ಅಗೇನ್ಸ್ಟ್, ಕಾರ್ತಿಕ್ ಅಗೇನ್ಸ್ಟು, ಎಲ್ಲಾರ ಅಗೇನ್ಸ್ಟೇ ಆಡಿದ್ದು ನಾನು ಆ ವಾರ, ಫಸ್ಟ್ ವಾರ. ಅಂಡ್ ಸೆಕೆಂಡ್ ವಾರ ಅಂತ ಬಂದಾಗ ವಾರ ವಾರ ಟೀಮ್ ಚೇಂಜಸ್ ಆಗುತ್ತೆ. ಸೆಕೆಂಡ್ ವಾರದಲ್ಲಿ ನಾನು ವಿನಯ್ ಟೀಮಿಗೆ ಹೋಗಿದ್ದೆ. ಯಾಕಂದ್ರೆ ಅದು ಟೀಮ್ ಡಿವೈಡ್ ಮಾಡಿದಾಗ ಅವ್ರವರೇ ಡಿವೈಡ್ ಮಾಡ್ತಾರೆ. ಆ ಟೀಮಲ್ಲಿ ವಿನಯ್ ಟೀಮಿಗೆ ನನ್ನ ಹಾಕಿದ್ರು. ಸೊ ಅಲ್ಲೂ ಅಷ್ಟೇ ನಾನು ಅದೇ ನೀರ್ ಟಾಸ್ಕಲ್ಲಿ ನನ್ನನ್ನು ಪ್ರೂವ್ ಮಾಡ್ಕೊಂಡೆ. ಸೊ ಅಲ್ಲಿಂದ ನಮ್ ಬಾಂಡಿಂಗ್ ಎಲ್ಲ ಸ್ಟಾರ್ಟ್ ಆಯ್ತು. ಸೊ ನಮ್ರತಾ ಅವ್ರದ್ದಾಗಿರ್ಲಿ, ವಿನಯ್ ಅವ್ರದ್ದಾಗಿರ್ಲಿ, ಸ್ನೇಹಿತು ಇಲ್ಲ ಮೈಕಲ್ ಅವ್ರದ್ದಾಗಿರ್ಲಿ, ಆ ಆಚೆಗಡೆ ಕೂತ್ಕೊಂಡು ಎಲ್ಲ ಊಟ ಎಲ್ಲ ಲೈಕ್ ಟಾಸ್ಕ್ ಎಲ್ಲ ಮುಗ್ಸಾದ್ಮೇಲೂ ನಾವೆಲ್ಲ ಲೈಕ್ ಟಾಸ್ಕ್ ಬಗ್ಗೆ ಮಾತಾಡ್ತಿದ್ವಿ. ಇಲ್ಲ ಇನ್ನ ಚೆನ್ನಾಗಿ ಮಾಡ್ಬೇಕಾಗಿತ್ತು ನಾವು, ಇಲ್ಲ ಏನ್ ಕಮ್ಮಿ ಆಗ್ತಿತ್ತು, ಏನ್ ಜಾಸ್ತಿ ಆಗ್ತಿದ್ರು, ಆ ತರ ಮಾತಾಡ್ತಿದ್ವಿ. ಬಟ್ ಟಾಸ್ಕ್ ಅಲ್ಲಿ ಜಗಳ ಆಡ್ಕೊಂಡು ಮನೆ ಒಳಗ್ ಬಂದು ಆ ಎಲ್ಲಾರ್ ಜೊತೆ ಸರಿಯಾಗಿರೋದು ಆ ಥರ ಎಲ್ಲ ಮಾಡ್ತಿರ್ಲಿಲ್ಲ. ಇವಾಗ ನನಗೂ ನಮ್ರತಂಗೂ ಆಗ್ತಿರ್ಲಿಲ್ಲ ಟಾಸ್ಕಲ್ಲಿ ಅಂತಂದ್ರೆ ಮನೆಗೆ ಬಂದಾಗ್ಲೂ ಅಷ್ಟೇ ಏನಾದ್ರು ಮಾತಾಡ್ಕೊಂಡು ಸಾರ್ಟ್ ಔಟ್ ಮಾಡ್ಕೊಂತಿದ್ವಿ. ಇಲ್ಲ ತನಿಷಾ ಅವ್ರು ಏನ್ ಮಾಡ್ತಾ ಇದ್ರು, ಅದು ಟಾಪಿಕ್ನೇ ಬಿಟ್ಬಿಡೋರು. ಟಾಸ್ಕ್ ಆಗಿದ ತಕ್ಷಣ ಆ ಟಾಪಿಕ್ನೇ ಬಿಟ್ಬಿಡೋರು, ಇನ್ ನಾಮಿನೇಷನ್ ಅಲ್ಲಿ ಆ ಟಾಪಿಕ್ನ ತೆಗಿಯೋರು ಅವರು. ಸೊ ಸಾರ್ಟ್ ಔಟ್ ಮಾಡ್ಕೊಳ್ಳೋ ಇದೇ ಇರ್ತಿರ್ಲಿಲ್ಲ ಅವ್ರದ್ದು. ಬಟ್ ನಮ್ದೆಲ್ಲ ಹೆಂಗಾಗಿದ್ರೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇಟ್ಕೊಂಡು ಸಾರ್ಟ್ ಔಟ್ ಮಾಡ್ಕೊಳ್ಳೋಣ, ಏನಾಗುತ್ತೆ ಮುಂದೆ, ಏನಾಗುತ್ತೆ, ಇನ್ನ ಏನ್ ಚೆನ್ನಾಗ್ ಮಾಡ್ಬೋದು, ಆ ತರ ಸಾರ್ಟ್ ಔಟ್ ಮಾಡ್ಕೊಳ್ಳೋಣ ಅಂತ ನಾವ್ ಇರ್ತಾ ಇದ್ದಿದ್ದು.
ಅಂಡ್ ನೀವು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಹೋಗಿರೋದ್ರಿಂದ ಒಂದಷ್ಟು ಎಪಿಸೋಡ್ಸ್ಗಳನ್ನ ನೋಡಿದೀನಿ ಅಂತ ಹೇಳಿದ್ರಿ. ಸೊ ಹೊರಗಡೆಯಿಂದ ನಿಮ್ಗೆ ಆ ಕಂಟೆಸ್ಟೆಂಟ್ ಹೆಂಗ್ ಅನಿಸ್ತಾ ಇದ್ರು, ಒಳಗಡೆ ಹೋದ್ಮೇಲೆ ಓಕೆ ಇದಲ್ಲ ನಾನು ಅನ್ಕೊಂಡಿದ್ದು ಅಂತಂದ್ರೆ ಯಾವ್ಯಾವ ಕಂಟೆಸ್ಟೆಂಟ್ ಹೇಗೆ?
ನಾನು ಅದೇ ಜನರು ಹೇಳ್ದಂಗೆ ವಿನಯ್ ಅವ್ರು ಅಗ್ರೆಸಿವ್ ಅಗ್ರೆಸಿವ್ ಅಂತ ಹೇಳ್ತಾ ಇದ್ರು. ಬಟ್ ನನ್ಗೆ ಅವ್ರ ಗೇಮ್ ನೋಡಿದಾಗ ನಂಗೆ ಡೆಫಿನೆಟ್ಲಿ ಅನ್ಸಿಲ್ಲ ಅಗ್ರೆಸಿವ್ ಅಂತ. ಒಂದ್ ಗೇಮು ಅಂತ ಬಂದಾಗ ಕೋಪ ಮತ್ತೆ ಆ ಇದು ಇರ್ಲೇಬೇಕು, ಆ ಎನರ್ಜಿ ಅಂತ ಬಂದಾಗ ಅದು ಅಗ್ರೆಸಿವ್ ಆಗೇ ಕಾಣಿಸುತ್ತೆ ಎಲ್ಲಾರ್ಗು ಜನರಿಗೆ. ಬಟ್ ಸಂಗೀತ ಅವ್ರ ಬಗ್ಗೆ ನಾನು ತುಂಬಾ ಚೆನ್ನಾಗಿರೋ ಒಪಿನಿಯನ್ ಇಟ್ಕೊಂಡು ಹೋಗಿದ್ದೆ. Because ತುಂಬಾ ಸ್ಟ್ರಾಂಗ್ ಒಂದು ವುಮೆನ್ ಲೇಡಿ ಆಗಿ ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ, ಅವ್ರ ಮಾತಿಗೆ ಅವ್ರು ನಿಲ್ತಾರೆ. ಮತ್ತೆ ಕಾರ್ತಿಕ್ ಅವರು ಅಷ್ಟೇ, ಸಂಗೀತಾಗ ಎಷ್ಟೇ ಕ್ಲೋಸ್ ಆಗಿದ್ರು ಸಂಗೀತ ತಪ್ಪು ಮಾಡಿದ್ರೆ ಅದನ್ನ ಎತ್ತಿ ಹಿಡಿತಾರೆ, ಹೇಳ್ತಾರೆ ತಪ್ಪು ಮಾಡಿದ್ಯಾ ನೀನು ಅಂತ, ಸಪೋರ್ಟ್ ಕೊಡಲ್ಲ, ಅದಕ್ಕೆ ತಪ್ಪಿರೋದಕ್ಕೆ ಸಪೋರ್ಟ್ ಕೊಡಲ್ಲ ಅವರು. ಅಂಡ್ ಕಾರ್ತಿಕ್ ಅವ್ರ ಒಪಿನಿಯನ್ ನನಗೆ ಇವಾಗ್ಲೂ ಹಾಗೆ ಇದೆ. ಸೊ ಇವಾಗ್ಲೂ ಅವ್ರು ಅವ್ರ ಸ್ಟ್ಯಾಂಡ್ ಅವ್ರು ತಗೊಂತಾರೆ. ಬಟ್ ಸಂಗೀತ ಅವ್ರ ಒಪಿನಿಯನ್ ಸ್ವಲ್ಪ ಚೇಂಜ್ ಆಯ್ತು. Because ನಾನು ಓದಲ್ಲಿಂದ ನೀರ್ ಟಾಸ್ಕ್ ಆದಲ್ಲಿಂದ ಸ್ವಲ್ಪ ಸೈಲೆಂಟ್ ಆಗೋದ್ರು ಅಂಡ್ ಬರೀ ಪ್ರತಾಪ್ ಅವ್ರ ಜೊತೆನೆ ಇರಕ್ ಸ್ಟಾರ್ಟ್ ಮಾಡಿದ್ರು. ಡೈಲಿ ಯಾವಾಗ್ಲೂ ಒಂದೇ ಜಾಗದಲ್ಲಿ ಕುತ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ರು. ಸ್ವಲ್ಪ ನೆಗೆಟಿವ್ ವೈಬ್ಸ್ ತರ ಅನಿಸ್ತಿತ್ತು ನಮ್ಗೆಲ್ಲ. ಹೋಗೋ ಬರೋ ಜಾಗದಲ್ಲೆಲ್ಲ ಸುಮ್ನೆ ಕುತ್ಕೊಬಿಡೋದು, ಆ, ಅದೇ ಒಂಥರ ಅವ್ರು ಸುಮ್ನಿದ್ರೇನೆ ಒಂಥರ ಪ್ರವೋಕಿಂಗ್ ಅನ್ಸ್ಬಿಡೋದು ನಮ್ಗೆ. ಇಲ್ಲ ಮಾತಾಡ್ತಿರ್ಲಿಲ್ಲ, ಇಲ್ಲ ಮಾತಾಡೋಕೆ ಏನೋ ಒಂದು ಟಾಂಟ್ ತರ ಮಾತಾಡೋದು ಮಾತಾಡ್ಬೇಕಾರೆ. ಸೊ ಆ ತರ ಅನಿಸ್ತು. ಸೊ ಒಪಿನಿಯನ್ ಸ್ವಲ್ಪ ಚೇಂಜ್ ಆಯ್ತು ನಂದು ಸಂಗೀತ ಅವ್ರ ಬಗ್ಗೆ. ಅದು ಬಿಟ್ರೆ ವಿನಯ್ ಅವ್ರ ಬಗ್ಗೆ ಎಲ್ಲರೂ ಅಗ್ರೆಸಿವ್ ಅಗ್ರೆಸಿವ್ ಅಂತ ಇದ್ದಿದ್ದು ಕಂಪ್ಲೀಟ್ ಆಗಿ ನಂಗೆ ಚೇಂಜ್ ಆಯ್ತು. ಅವ್ರು ಫಸ್ಟ್ ಆಫ್ ಆಲ್ ಅಗ್ರೆಸಿವ್ ಮನುಷ್ಯ ಅಲ್ವೇ ಅಲ್ಲ. ಟಾಸ್ಕ್ ಅಂತ ಬಂದಾಗ ಡೆಫಿನೆಟ್ಲಿ ಅದು ಎನರ್ಜಿ ಕೊಟ್ಟು ಆಡಿದಾಗ ಅದು ನೋಡ್ಬೇಕಾದ್ರೆ ಅಗ್ರೆಸಿವ್ ಅಂತ ಅನ್ಸುತ್ತೆ. ಬಟ್ ಎದುರುಗಡೆಯಿಂದ ಅದು ನೋಡಿದಾಗ ಅಷ್ಟು ಅಗ್ರೆಸಿವ್ ಅಂತ ಅನ್ಸಲ್ಲ ನಿಮ್ಗೆ. ಅಂಡ್ ಅದು ಬಿಟ್ರೆ ನಾನು ಪರ್ಸ್ನಲ್ ಆಗಿನೂ ವಿನಯ್ ಅವ್ರ ಹತ್ರ ಎಲ್ಲ ಮಾತಾಡಿದೀನಿ. ಅವರು ತುಂಬಾ ಒಳ್ಳೆ ಮನುಷ್ಯ. ಅವರು ನೋಡ್ದಂಗ ಅದ್ ಬರೀ ಟಾಸ್ಕ್ ಅಲ್ಲಿ ಮಾತ್ರ ಹಂಗಿರ್ತಾರೆ. ಬರೀ ನೀವು ನೋಡೋದ್ ಬರೀ ಒಂದೂವರೆ ಒಂದೂವರೆ ಅವರ್ ಟಾಸ್ಕ್ ಮಾತ್ರ. ಬಟ್ ಇಪ್ಪತ್ನಾಲ್ಕು ಗಂಟೆಲಿ ನಾನು ಅವ್ರನ್ನ ಅರ್ಥ ಮಾಡ್ಕೊಂಡಿದ್ದೀನಿ, ಅವ್ರಿಗೆ ಹೇಗೆ ಎತ್ತ ಅಂತ. ಸೊ ನಮ್ರತಾ ಅವ್ರನ್ನೂ ಅಷ್ಟೇ, ಮೈಕಿ ಅವ್ರನ್ನೂ ಅಷ್ಟೇ, ಸ್ನೇಹಿತ ಆಗ್ಲಿ, ಎಲ್ಲಾರು ಎಲ್ಲಾರ ಜೊತೆ ಕುತ್ಕೊಂಡು ಪರ್ಸ್ನಲ್ ಆಗಿ ಮಾತಾಡ್ದಾಗ್ಲೇ ಅವ್ರ ಬಗ್ಗೆ ಏನು ಎತ್ತ ಅಂತ ಗೊತ್ತಾಗೋದು.
ಅಂಡ್ ಒಂದು ಟ್ರೋಲ್ ನಡೀತಾ ಇರುತ್ತೆ ಹೊರಗಡೆ, ಸೊ ಅದನ್ನ ನೀವು ಅಬ್ಸರ್ವ್ ಮಾಡಿದ್ರೆ ಇಲ್ವೋ ಗೊತ್ತಿಲ್ಲ. ಸೊ ವಿನಯ್ ಟೀಮ್ ಅಲ್ಲಿ ಇದ್ದಂಥವ್ರು, ವಿನಯ್ ಅವ್ರನ್ನ ಸಪೋರ್ಟ್ ಮಾಡ್ತಿದ್ದಂಥವ್ರು ಒಬ್ಬೊಬ್ಬರೇ ಹೊರಗಡೆ ಹೋಗ್ತಾ ಇದ್ದಾರೆ ಮನೆಯಿಂದ ಅಂತ ಒಂದಷ್ಟು ಟ್ರೋಲ್ಗಳು ಆಗ್ತಾ ಇರುತ್ತೆ, ಇವಾಗ್ಲೂ ಕೂಡ ಆಗ್ತಾ ಇತ್ತು. ಅದೇ ಗ್ರೂಪಿಗೆ ನೀವು ಏನಾದ್ರು ಸೇರ್ತೀರಿ ಅಂತ ಅನ್ಸುತ್ತೆ?
ಆ, ಖಂಡಿತ ಇಲ್ಲ. Because ನಾನು ಆಡಿದ್ದೆಲ್ಲ ಟಾಸ್ಕ್ ಅಂತ ಬಂದಾಗ ನಾನು ಆಡಿರೋದೆಲ್ಲ ಇಂಡಿವಿಜುವಲ್ ಟಾಸ್ಕ್ಗಳೇ. ಅಂಡ್ ಬಿಗ್ ಬಾಸ್ ಅವರೇ ಟೀಮ್ ಮಾಡಬೇಕು ಅಂತ ಅಂದಾಗ ಮಾತ್ರ ನಾನು ವಿನಯ್ ಅವ್ರ ಟೀಮ್ ಅವ್ರವರೇ ಸೆಲೆಕ್ಟ್ ಮಾಡಿದಾಗ ಆ ಟೀಮಲ್ಲಿ ಆಡ್ಲೇಬೇಕಾಗಿತ್ತು. ಸೊ ಡೆಫಿನೆಟ್ಲಿ ವಿನಯ್ ಅವರು ಇರ್ತಾ ಇದ್ರು ಆ ಟೀಮಲ್ಲಿ.
ಬಟ್ ಆಚೆಗಡೆ ಅಂತ ಬಂದಾಗ ಅದೇ ನಮ್ಮ ಐದು ಜನದ್ದು ಅದ್ ಹೆಂಗೆ ಜನರಿಗೆ ಗುಂಪು ಅಂತ ಕಾಣಿಸುತ್ತೆ, ಅವ್ರದ್ದು ಎಂಟು ಜನದ್ದು ಅದ್ ಹೆಂಗೆ ಫ್ರೆಂಡ್ಶಿಪ್ ಅಂತ ಕಾಣಿಸುತ್ತೆ. ಸೊ ಆ ಡಿಫ್ರೆನ್ಶಿಯೇಟ್ ಮಾಡ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡ್ಬಿಟ್ಟು ಮಾಡ್ಬೇಕಾಗಿತ್ತು. ಬಟ್ ನನಗೆ ಇದುವರೆಗೂ ರಿಗ್ರೆಟ್ ಇಲ್ಲ, ನಾನು ಅವ್ರ ಫ್ರೆಂಡ್ಸ್ ಆಗಿರೋದಾಗಿರ್ಲಿ, ಇಲ್ಲ ಅವ್ರ ಜೊತೆ ಆಡಿ ಆಚೆ ಬಂದಿರೋದು ಅಂತ ಏನೋ ಹೇಳ್ತಾರಲ್ಲ ಅದಾಗಿರ್ಲಿ, ನನಗೆ ರಿಗ್ರೆಟ್ ಇಲ್ಲ. Because ನಾನು ಇದುವರೆಗೂ ಇದ್ದಿದ್ದು ಮನೇಲಿ ಆಡಿದ್ದೆಲ್ಲ ಇಂಡಿವಿಜುವಲ್ ಟಾಸ್ಕ್ಗಳೇ. ಮೈಟ್ ಬಿ ಅದೊಂದು ಬಂದ್ಬಿಟ್ಟಿದೆ ಅನ್ಸುತ್ತೆ ಎಲ್ಲರಿಗೂ, ವಿನಯ್ ಅವ್ರ ಗುಂಪಲ್ಲಿ ಇದ್ದವರೆಲ್ಲ ಆಚೆ ಬಂದ್ಬಿಡ್ತಾರೆ ಆಚೆ ಬಂದ್ಬಿಡ್ತಾರೆ ಅಂತ. ಬಟ್ ನಾನು ಆಚೆ ಬಂದಿದ್ದು ನಾನು ಆ ವಾರದ ಟಾಸ್ಕ್ ಚೆನ್ನಾಗಿ ಮಾಡಿರ್ಲಿಲ್ಲ, ಸೊ ಅದಕ್ಕೆ ನಾನು ಆಚೆ ಬಂದಿದ್ದು. ಸ್ನೇಹಿತವ್ರು ಆಚೆ ಬಂದಿದ್ದು ಆ ಕ್ಯಾಪ್ಟನ್ಸಿನಲ್ಲಿ ಅವ್ರು ಚೆನ್ನಾಗಿ ಮಾಡಿರ್ಲಿಲ್ಲ, ಸೊ ಅದಕ್ಕೆ ಅವ್ರು ಆಚೆ ಬಂದಿದ್ದು. ಸೊ ಅದಕ್ಕೆ ಅಂತ ವಿನಯ್ ಗುಂಪವ್ರು ಆಚೆ ಬಂದ್ರು ಅಂತ ಹೇಳಕ್ಕಾಗಲ್ಲ.
ಎಸ್, ಅಂಡ್ ಬಿಗ್ ಬಾಸ್ ಮನೆಯಲ್ಲಿ ಮೂರು ದಿನಗಳ ಕಾಲ ಇದ್ರಿ. ಕೆಲವೊಬ್ಬರ ಹೆಸರು ತಗೋತೀನಿ, ಅವ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ. ಎಲ್ಲರ ಹೆಸರು ತಗೊಳಕ್ ಹೋಗಲ್ಲ, ಯಾಕಂದ್ರೆ ಕೆಲವೊಬ್ರು ನಿಮಗೆ ಗೊತ್ತಿಲ್ಲ ಪರ್ಸನಲ್ ಆಗಿ. ಸೊ ಕೆಲವೊಬ್ರು ಹೆಸರು ಮಾತ್ರ ತಗೋತೀನಿ. ವಿನಯಿಂದಾನೆ ಸ್ಟಾರ್ಟ್ ಮಾಡಿ.
ಆ, ವಿನಯ್ ಅವರು ಅದೇ ನನ್ನ ಅಗ್ರೆಸಿವ್ ಅಂತ ಅನ್ಕೊಂಡಿದ್ದೆ, ಬಟ್ ಆ ಮನುಷ್ಯ ಅಗ್ರೆಸಿವ್ ಅಲ್ವೇ ಅಲ್ಲ, ತುಂಬಾ ಮುದ್ದು ಮನಸ್ಸ ಇರೋ ಹುಡುಗ ಅವರು. ಕಾರ್ತಿಕ್, ಅದೇ ಕಾರ್ತಿಕ್ ಅವ್ರು ಇಷ್ಟ ಆಗೋದು ಅದೊಂದೇ ರೀಸನ್ಗೆ, ಅವ್ರು ತುಂಬಾ ಅವ್ರ ಸ್ಟ್ಯಾಂಡ್ ಅವ್ರು ತಗೊಂತಾರೆ ಯಾವಾಗ್ಲೂ. ಸೊ ಅವ್ರ ಮಾತಿಗೆ ಅವ್ರು ನಿಲ್ತಾರೆ, ಏನೇ ತಪ್ಪಾದ್ರೂನು ಕ ಸರಿ ಆದ್ರೂನು ಅದಕ್ಕೆ ತಪ್ಪು ಅಂತ ಒಪ್ಕೊಂತಾರೆ, ಸರಿಗೆ ಸರಿ ಅಂತ ಒಪ್ಕೊಂತಾರೆ, ಅದೊಂದು ಇಷ್ಟ ಆಗುತ್ತೆ.
ಸಂಗೀತ.
ಸಂಗೀತ I guess ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗ್ಬೇಕು ಅವರು. ಸೊ ಎಮೋಷ್ನಲಿ ಸ್ವಲ್ಪ ಕುಗ್ಗೋಗಿದ್ದಾರೆ ಅಂತ ಅನಿಸ್ತಿದೆ. ಮುಂಚೆ ತುಂಬಾ ಚೆನ್ನಾಗಿ ಆಡ್ತಾ ಇದ್ರು, ಬಟ್ ಇವಾಗ ಕಳೆದ ಒಂದು ಮೂರು ವಾರದಿಂದ ಅವರು ಯಾಕೋ ನಂಗೆ ತುಂಬಾ ವೀಕ್ ಆಗಿದ್ದಾರೆ ಅಂತ ಅನಿಸ್ತಿದೆ.
ಪ್ರತಾಪ್.
ಪ್ರತಾಪ್ ಅವರು I guess ಸಂಗೀತ ಅವರಿಂದ ಇನ್ಫ್ಲೂಯೆನ್ಸ್ ಆಗೋದ್ ಬಿಟ್ರೆ ಇವಾಗ ಎರಡ್ ಮೂರ್ ವಾರದಿಂದ ಅವ್ರ ಹಾಸ್ಪಿಟ್ಲಿಂದ ಯಾವಾಗ ಬಂದ್ರು ಸ್ವಲ್ಪ ನಮ್ಗೆ ಅನಿಸ್ತಿದೆ ಪ್ರತಾಪ್ ಅವ್ರು ತುಂಬಾ ಇನ್ಫ್ಲೂಯೆನ್ಸ್ ಆಗ್ತಿದ್ದಾರೆ ಅವರಿಂದ ಅಂತ. ಸೊ ಅವ್ರು ಮುಂಚೆ ಹೇಗ್ ಆಡ್ತಿದ್ರು, ಅವ್ರಾಗ ಅವರೇ ಒಬ್ರೊಬ್ರೇ ಆಡ್ತಾ ಇದ್ರು. ಸೊ ಆ ತರ ಆಡಿದ್ರೆ ಇನ್ನ ಒಳ್ಳೇದು ಅಂತ ಅನ್ಸುತ್ತೆ.
ನಮ್ರತ.
ನಮ್ರತಾ ಅವರು ಚೆನ್ನಾಗ್ ಆಡ್ತಿದ್ದಾರೆ, ಇಂಡಿವಿಜುವಲ್ ಟಾಸ್ಕ್ ಅಲ್ಲೂ ಅವ್ರು ತೋರ್ಸ್ಕೊಂಡಿದ್ದಾರೆ, ನಾನು ಒಬ್ಳು ವಿನಯ್ ಗ್ರೂಪ್ ಇಂದ ಆಚೆ ಬಂದು ಆಡ್ಬಹುದು, ಸೊ ಜನರಿಗೆ ಪ್ರೂವ್ ಮಾಡಿದ್ದಾರೆ ಅವರು ಉತ್ತಮ ತಗೊಂಡು ಆ ವಾರ. ಬಟ್ ಸ್ವಲ್ಪ ಫ್ಯಾಮಿಲಿ ಬಗ್ಗೆ ಎಲ್ಲ ಸ್ವಲ್ಪ ಯೋಚನೆ ಮಾಡ್ತೀವಿ, ಯಾಕಂದ್ರೆ ಎಪ್ಪತ್ತು ದಿನ ಆಗಿದೆ ಆಲ್ರೆಡಿ. ಸೊ ಡೆಫಿನೆಟ್ಲಿ ಎಲ್ಲರಿಗೂ ಫ್ಯಾಮಿಲಿ ಅಂತ ನೆನಪಾಗುತ್ತೆ. ಸೊ ಆ ನೆನಪಲ್ಲಿ ಸ್ವಲ್ಪ ಅವ್ರ ಗೇಮ್ ಸ್ವಲ್ಪ ಸ್ಲೋ ಆಗ್ತಿದೆ.
ಸಂತು ಪಂತು.
ಸಂತು ಪಂತು ತುಕಾಲಿ ಅವ್ರು ತುಂಬಾ ಎಂಟರ್ಟೈನ್ ಮಾಡ್ತಿದ್ದಾರೆ ಎಲ್ಲಾರ್ಗು. ಬಟ್ ನಾಮಿನೇಷನ್ ಅಂತ ಬಂದಾಗ ಸ್ವಲ್ಪ ಅವರು ಹುಷಾರಾಗ್ಬಿಟ್ಟು, ಲೈಕ್ ನಾನು ಅವ್ರಿಗೆ ನಾಮಿನೇಟ್ ಮಾಡಿದ್ರೆ, ಅವ್ರು ತಪ್ಪಿದ್ದು ನಾಮಿನೇಟ್ ಮಾಡಿದ್ರೆ ಅವರು ಅದನ್ನ ಬೇರೆ ತರನೇ ತಗೊಂಡ್ಬಿಡ್ತಾರೆ. ಲೈಕ್ ಓ ನನಗ್ ನಾಮಿನೇಟ್ ಮಾಡಿದಾಳೆ, ಅದಕ್ಕೆ ನಾನು ಅವಳಿಗೆ ನಾಮಿನೇಟ್ ಮಾಡ್ಲೇಬೇಕು. ಸೊ ಆ ತರ ಅವ್ರು ಯೋಚನೆ ಮಾಡಲ್ಲ. ಟಾಸ್ಕ್ ಯಾರು ಚೆನ್ನಾಗಿ ಮಾಡಿದಾರೆ ಅವ್ರಿಗೆ ಮಾಡ್ಬೇಕು, ಇಲ್ಲ ಮಾಡಿಲ್ಲ ಅವ್ರಿಗೆ ಮಾಡ್ಬೇಕು ಅಂತಿಲ್ಲ. ಓಕೆ ಇವಳು ನನಗ್ ಮಾಡಿದಾಳೆ, ನಾನು ಇವಳಿಗೆ ಮಾಡ್ಲೇಬೇಕು ಅಂತ ಆ ತರ ಒಂದಿದೆ. ಆ, ಪಂತುದು ಆ, ಸ್ವಲ್ಪ ತನಿಷಾ ಜೊತೆಯಿಂದ ಸ್ವಲ್ಪ ಆಚೆ ಬಂದು ಆಡಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಅವ್ರು ಆಕ್ಚುಲಿ ಅವ್ರು ಅಷ್ಟು ಕೇರ್ ಮಾಡ್ತಿಲ್ಲ ತನಿಷಾಗೆ, ಬಟ್ ಆದ್ರೂನು ಸ್ವಲ್ಪ ಅನ್ಸುತ್ತೆ ನಂಗೆ ಅವ್ರು ಇಂಡಿವಿಜುವಲ್ ಆಗಿ ಗೇಮ್ ಆಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ತನಿಷಾ.
ತನಿಷಾ I guess ಅಲ್ಲಿಂದ ಇಲ್ಲಿ, ಇಲ್ಲಿಂದ ಇಲ್ಲಿ ಮಾತಾಡೋದು ಸ್ವಲ್ಪ ಕಮ್ಮಿ ಮಾಡಬೇಕು. ಆ್ಯಂಡ್ ಎಲ್ಲಾರ ಜೊತೆ ಚೆನ್ನಾಗಿರಕ್ ಟ್ರೈ ಮಾಡ್ತಾರೆ, ಆ, ಅದು ಅಲ್ಲಿ ವರ್ಕ್ ಆಗ್ತಿಲ್ಲ ಅವರಿಗೆ. ಅಲ್ಲೂ ಜಗಳ ಆದ್ಮೇಲೆ ಅಲ್ಲೂ ಚೆನ್ನಾಗಿ ಹೋಗಿ ಮಾತಾಡಸ್ ಮಾತಾಡ್ಸಕ್ ಟ್ರೈ ಟ್ರೈ ಮಾಡ್ತಾರೆ. ನಮ್ ಕಡೆನೂ ಜಗಳ ಆಡಿದ್ರೆ ನನ್ನ ಹತ್ರನೂ ಬಂದು ಮಾತಾಡ್ಸಕ್ ಟ್ರೈ ಮಾಡ್ತಾರೆ, ಯಾಕಂದ್ರೆ ಹಿಡ್ಕೊಬೇಕಲ್ವಾ ನಾಮಿನೇಷನ್ ಟೈಮಲ್ಲಿ ನಮ್ಮನ್ನೆಲ್ಲ. ಸೊ ಅದಕ್ಕೆ ಅದು ಸ್ವಲ್ಪ ಗೇಮ್ ಆಡ್ತಾರೆ.
ಸಿರಿ.
ಸಿರಿ ಮ್ಯಾಮ್ ನ್ಯೂಟ್ರಲ್ ಆಗಿ ಆಡ್ತಿದ್ದಾರೆ. ಅಲ್ಲೂ ಇರ್ಬೇಕು, ಇಲ್ಲೂ ಇರ್ಬೇಕು, ಇಲ್ಲೂ ಇರಬಾರ್ದು, ಅಲ್ಲೂ ಇರಬಾರ್ದು ಅಂತ. But I guess Siri ma'am ತುಂಬಾ ಒಂಥರ ಸ್ವೀಟ್ ಕ್ಯಾರೆಕ್ಟರ್ ಆ ಮನೆಯಲ್ಲಿ. ನ್ಯೂಟ್ರಲ್ ಆಗಿ ಇದುವರೆಗೂ ಇದ್ಕೊ ಬಂದಿರೋ ಒಂದು ಕ್ಯಾರೆಕ್ಟರ್ ಅಂದ್ರೆ ಸಿರಿ ಮ್ಯಾಮ್ ಅವರು. But I guess Bigg Boss ಅವ್ರಿಗೆ ಆಗದೆ ಇರೋ ತರ ಅದೊಂದು ಕ್ಯಾರೆಕ್ಟರ್. Because big ಬಾಸ್ಗೆ ಹೋಗ್ಬೇಕು ಅಂದ್ರೆ ಜನರು ಜಗಳ ಆಡ್ಬೇಕಾಗತ್ತೆ, ಫಿಸಿಕಲ್ ಇರ್ಬೇಕಾಗತ್ತೆ. ಬಟ್ ಫಿಸಿಕಲ್ ಎಲ್ಲ ಆಡ್ತಾರೆ ಮ್ಯಾಮ್ ಗೇಮು. ಬಟ್ ಇನ್ನ ಬರೋ ವಾರ ಎಲ್ಲ ತುಂಬಾ ಕಷ್ಟ ಇರುತ್ತೆ ಫಿಸಿಕಲ್ ಟಾಸ್ಕ್ ಅಲ್ಲೆಲ್ಲ. I don't think ma'am ಅಷ್ಟು ಸ್ಟ್ರಾಂಗ್ ಇದ್ದಾರೆ ಅಂತ.
Mahuta.
ಮಾವುತಾಗ ಏನ್ ಹೇಳೋಣ, ಇಂಡಿವಿಜುವಲ್ ಗೇಮ್ ಇದುವರೆಗೂ ಯಾವ್ದು ಆಡಿಲ್ಲಾರು, ಎಲ್ಲ ಗ್ರೂಪ್ ಗ್ರೂಪ್ ಅಲ್ಲೇ ಆಡ್ಕೊ ಬಂದಿರೋದು. ಸೊ I guess ಈ ವಾರ ಏನಾದ್ರು ಅವರು ನಾಮಿನೇಟ್ ಆಗಿಲ್ಲ ಅಂತಂದ್ರೆ ಆ, ಉಳ್ಕೊಳ್ಳೋ ಚಾನ್ಸ್ ಕಮ್ಮಿ. ಅವ್ರನ್ನ ಅವ್ರು ಪ್ರೂವ್ ಮಾಡ್ಕೊಳಕ್ಕೆ ಈ ವಾರ ಒಂದಿದೆ, ಇಲ್ಲ ಅಂತಂದ್ರೆ ನೆಕ್ಸ್ಟ್ ಟಾರ್ಗೆಟ್ ಆಗೋದೇ ಮಾವುತ.
Next Pavi.
Pavi ನಾನು ಆ, ಅನ್ಕೊಂಡು ಏನೂ ಹೋಗಿರ್ಲಿಲ್ಲ ನಾನು, ಈ ತರ ಆಡ್ಬೇಕು ಆ ತರ ಆಡ್ಬೇಕು ಅಂದ್ರೆ. ನಾನು ಹೋಗ್ಬೇಕಾದ್ರೆ ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದ್ರು ಈ ತರ ಆಡು, ಅವ್ರ ಜೊತೆ ಇರು, ಇವ್ರ ಜೊತೆ ಇರು ಅಂತ. ಬಟ್ ಮನೆಗೆ ಎಂಟ್ರಿ ಆಗಿದ ತಕ್ಷಣ ನಿಮಗೆ ಆ ಬೇರೆ ಫೀಲೇ ಹೋಗ್ಬಿಡುತ್ತೆ. ಲೈಕ್ ಆಚೆಗಡೆ ಏನೇನ್ ಹೇಳಿದ್ರು ಜನರು ಕಳ್ಸಿದ್ರು, ನಿಮ್ಗೆ ಆ ತಲೆನಲ್ಲಿ ಇರೋದೇ ಇಲ್ಲ. ಅವ್ರನ್ನೆಲ್ಲ ನೋಡಿದ ತಕ್ಷಣ ನಿಮ್ಮ ಒಪಿನಿಯನ್ಗಳೇ ಚೇಂಜ್ ಆಗ್ಬಿಡುತ್ತೆ. ನಾನು ಇವಾಗ ಅದೇ ವಿನಯ್ ಅವ್ರನ್ನೆಲ್ಲ ಅಗ್ರೆಸಿವ್ ಅಂತೆಲ್ಲ ಅನ್ಕೊಂಡು ಹೋಗಿದ್ದೆ, ಬಟ್ ಅವ್ರು ಬಂದು ಮಾತಾಡಿಸ್ದಾಗ ನನಗೆ ಗೊತ್ತಾಯ್ತು. ಸೊ ಅದಕ್ಕೆ ನಾನು ಒಪಿನಿಯನ್ ಏನು ಇಟ್ಕೊಳ್ಳೋಕೆ ಹೋಗಿರ್ಲಿಲ್ಲ ಆ್ಯಂಡ್ ಯಾರನ್ನೂ ಜಡ್ಜ್ ಮಾಡಕ್ಕೂ ಹೋಗಿರ್ಲಿಲ್ಲ ನಾನು. ಜೊತೆಲಿ ಇದ್ದು ಮಾತಾಡೋಣ ಫಸ್ಟು ಯಾರ್ಯಾರು ಹೆಂಗೆ ಅಂತ, ಅವಾಗ ಒಬ್ರ ಬಗ್ಗೆ ಗೊತ್ತಾಗುತ್ತೆ. ಸೊ ಅದಕ್ಕೆ ನಾನು ಫಸ್ಟ್ ಆಫ್ ಆಲ್ ಯಾರನ್ನೂ ಜಡ್ಜ್ ಮಾಡ್ಕೊಂಡೇ ಹೋಗಿರ್ಲಿಲ್ಲ.
Super. And Bigg Boss ಮನೆಗೆ ಹೋಗೋಕ್ಕಿಂತ ಮುಂಚೆ ಏನೇನ್ ಅನ್ಕೊಂಡಿದ್ರಿ? ಬಂದಾಗ ಹಿಂಗಿರುತ್ತೆ ಅಂತ ಅನ್ಕೊಂಡಿದ್ರ, ಇಲ್ಲ what next ಏನ್?
ಬಿಗ್ ಬಾಸ್ ಮನೆಗೆ ಹೋಗ್ಬೇಕಾದ್ರೂ ನಾನು ಏನು ಅನ್ಕೊಳ್ಳ, ನನಗೆ ಫೋರ್ಸ್ ಮಾಡಿದ್ದು ಹೋಗಿ ಹೋಗಿ ಅಂತ ಮ್ಯಾಡಿ ಅವರೇ. ಅದಾದ್ಮೇಲೆ ಅಮ್ಮನೂ ಅದೇ ಹೇಳ್ತಾ ಇದ್ರು, ನಿಂಗೆ ಇರಕ್ಕಾಗತ್ತಾ ಈ ಬಾಯಿ ಬಡ್ಕಿರ್ಗಳ ಮಧ್ಯ, ಸೊ ಹಾಗೆ ಹೀಗೆ ಅಂತ ಇದ್ರು. ಸೊ ನಾನು ಸರಿ ನೋಡೋಣ ಏನೋ ಒಂದ್ ಮಾಡೋಣ ಅಂತ ಎಂಡ್ ಮೂಮೆಂಟ್ ಗಂಟನೂ ಅಗ್ರಿಮೆಂಟ್ ಎಲ್ಲ ಆಗೋ ಗಂಟನೂ ನಾನು ಯಾರಿಗೂ ಹೇಳಿರ್ಲಿಲ್ಲ, ಯೋಚನೆನೂ ಮಾಡಿರ್ಲಿಲ್ಲ. ಅಂಡ್ ಮನೆ ಒಳಗೆ ಹೋದಾಗ ಹೇಗಿರ್ತೀನಿ ಅಂತಾನೂ ಯೋಚನೆ ಮಾಡಿರ್ಲಿಲ್ಲ. ಯಾವಾಗ ನಾನು ಆ ಸೆಟ್ಗೆ ರೀಚ್ ಆದೆ ಅವಾಗ ಡಗ್ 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 ಅಂತ ಆಯ್ತು ನನಗೆ. ಆ, ಕಣ್ಣು ಮುಚ್ಕೊಂಡು ಕರ್ಕೊಂಡು ಹೋಗ್ತಾರೆ ನನ್ಗೆ ಅಲ್ಲಿ ಸೆಟ್ ಹತ್ರ. ಅವಾಗೆಲ್ಲ ನಂಗೆ ಡಗ್ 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 ಅಂತಿತ್ತು. ಇಷ್ಟು ದಿನ ಇಲ್ದೇ ಇದ್ದಿದ್ದು, ಸೆಲೆಕ್ಟ್ ಆಗಿದೀನಿ ಅಂತ ಗೊತ್ತಾಗದೆ ಗೊತ್ತಾದಾಗ ಇಲ್ದೇ ಇದ್ದಿದ್ ಭಯ, ಆ ಸೆಟ್ಟಿಗೆ ಹೋಗಿದ ತಕ್ಷಣ ನಂಗೆ ಭಯ ಸ್ಟಾರ್ಟ್ ಆಯ್ತು ನನಗೆ. ಆ, ಹೇಗ್ ಮಾಡ್ತೀನಿ, ಆ, ಹೆಂಗ್ ಮಾಡ್ತೀನಿ, ಯಾಕಂದ್ರೆ ಎಲ್ಲರೂ ಆಲ್ಮೋಸ್ಟ್ ಹೇಳಿದ್ರು, ನೋಡು ನೀನೇ ಟಾರ್ಗೆಟ್ ಆಗಿ ಹೋಗಿರ್ತೀಯ ಇವಾಗ ವೈಲ್ಡ್ ಕಾರ್ಡ್ ಎಂಟ್ರಿ ಅಲ್ವಾ ಅಂತ. ಬಟ್ ಅಲ್ಲಿ ಹೋಗಿದ ತಕ್ಷಣ ಎಲ್ಲರೂ ಸ್ವೀಟ್ ಆಗಿ welcome ಮಾಡಿದ್ರು ನನ್ಗೆ. ಅದ್ ಆಮೇಲೆ ಹೋಗ್ತಾ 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 ಗೊತ್ತಾಯ್ತು, ಯಾಕಂದ್ರೆ ಫಸ್ಟ್ ವೀಕ್ ನನಗೆ ನಾಮಿನೇಷನ್ ಇರ್ಲಿಲ್ಲ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ. ಯಾವಾಗ ಸೆಕೆಂಡ್ ವೀಕಲ್ಲಿ ನಾಮಿನೇಟ್ ಆಗಿದ್ದೆ ಅವಾಗ ಇವರಿಗೆ ಇನ್ನ ಟಾರ್ಗೆಟಿಂಗ್ ಈಸಿ ಆಯ್ತು ಅಂತ ಅನಿಸ್ತು. ಆಚೆ ಬಂದಾಗ ಬೇಜಾರಾಗ್ತಿದೆ ಡೆಫಿನೆಟ್ಲಿ, because ಈ ಟ್ರಾಫಿಕ್ಕು, ಫೋನು ಅದೆಲ್ಲ ಮಿಸ್ ಮಾಡ್ಕೊಂಡಿದ್ದು ಅದೊಂಥರ ಆ- ಅಲ್ಲಿರೋ ಖುಷಿನೇ ಬೇರೆ. ಅಲ್ಲಿ ಹನ್ನೆರಡು ಜನರ ಜೊತೆ ಇದ್ರೂನು ಒಂದ್ ಖುಷಿ ಇರ್ತಾ ಇತ್ತು. ಎಷ್ಟೇ ಜಗಳ ಆಡಿದ್ರು, ಎಷ್ಟೇ ಇದ್ ಮಾಡಿದ್ರು ರಾತ್ರಿ ಒಂದೇ ಡೈನಿಂಗ್ ಟೇಬಲ್ ಅಲ್ಲಿ ಬಂದು ಊಟ ಮಾಡೋದು ನಾವು, ಆ ಥರ ಇರ್ತಾ ಇತ್ತು. ಬಟ್ ಇಲ್ಲಿ ಆಚೆ ಬಂದಿದ ತಕ್ಷಣ ಸ್ವಲ್ಪ ಆ ಟ್ರಾಫಿಕ್ ಸೌಂಡ್ಗಳೆಲ್ಲ ಮತ್ತೆ ಇರಿಟೇಟ್ ಆಗಕ್ ಸ್ಟಾರ್ಟ್ ಆಯ್ತು ನನಗೆ. ಫೋನ್ ಸಿಕ್ತು, ಫೋನ್ ಕಾಲ್ ಮೇಲೆ ಕಾಲ್ ಬರೋದು. ಸೊ ಯಾಕಪ್ಪ ಬಂದ್ಬಿಟ್ಟೆ ಆಚೆ ಅಂತ ಅನ್ನಿಸ್ತು. ಅದಾದ್ಮೇಲೆ ಫ್ಯೂಚರಲ್ಲಿ ಅಂತ ನೋಡಿದ್ರೆ ನಾನು ಯಾವುದು ಪ್ಲಾನ್ ಮಾಡ್ಕೊ ಬಂದಿಲ್ಲ ಇದುವರೆಗೂ. ನಾನು ಡ್ಯಾನ್ಸರ್ ಆಗ್ಬೇಕಾದ್ರೂ ಅಷ್ಟೇ ಪ್ಲಾನ್ ಆಗಿರ್ಲಿಲ್ಲ, ಮಾಡೆಲ್ ಬರ್ಬೇಕಾದ್ರೂ ಪ್ಲಾನ್ ಮಾಡ್ಕೊ ಬಂದಿರ್ಲಿಲ್ಲ, ನನ್ನ ತಮಿಳ್ ಶೋಗೆ ಹೋಗ್ಬೇಕಾದ್ರೂ ಪ್ಲಾನ್ ಆಗ ಮಾಡ್ಕೊಂಡು ಹೋಗಿರ್ಲಿಲ್ಲ, ಬಿಗ್ ಬಾಸ್ಗೆ ಹೋಗ್ಬೇಕಾದ್ರೂ ಪ್ಲಾನ್ ಆಗಿ ಹೋಗಿರ್ಲಿಲ್ಲ. ಸೊ ನೆಕ್ಸ್ಟ್ ಏನ್ ಬರುತ್ತೆ ಅದನ್ನ ನೋಡಿ, ಆ, ಚೆನ್ನಾಗಿರೋ ಯಾವ್ದಾದ್ರು ಆಪರ್ಚುನಿಟೀಸ್ ಬಂದ್ರೆ ಡೆಫಿನೆಟ್ಲಿ ಮಾಡ್ತೀನಿ.
Super, thank you so much. ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರಿ, ಬಿಗ್ ಬಾಸ್ ಮನೇಲಿ ಹೆಂಗೆ ಹೆಂಗಿದ್ವಿ, ಸೊ ಪ್ರತಿಯೊಂದು ಕೂಡ ಶೇರ್ ಮಾಡಿದ್ರ. ಇಷ್ಟೊತ್ತು ಫಿಲ್ಮಿಬೀಟ್ ಒಟ್ಟಿಗೆ ನಿಮ್ಮ ಟೈಮ್ ಸ್ಪೆಂಡ್ ಮಾಡೋದಕ್ಕೆ
Thank you so much.
ನೋಡಿದ್ರಲ್ಲ ಪವಿ ಅವರ ಬಿಗ್ ಬಾಸ್ ಜರ್ನಿ ಎಷ್ಟರ ಮಟ್ಟಿಗೆ ಇತ್ತು ಅಂತ. ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.